Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು ನಮ್ಮ ಅಮ್ಮನ ಜೊತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ವಿಡಿಯೋ, ನನ್ನ ಲೈಫ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು, ನನ್ನ ಲೈಫಲ್ಲಿ ಏನಾಗಿತ್ತು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಇದು ನಮ್ಮಮ್ಮ ಹೇಮಾವತಿ. ನೋಡಿರ್ತೀರಾ, ನಮ್ಮ ಅಕ್ಕನ ವ್ಲಾಗಲ್ಲೆಲ್ಲ ಗೊತ್ತಿರುತ್ತೆ ನಮ್ಮಮ್ಮ ಅಂತ. ಆದ್ರೂ ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇರೋದು, ಇದು ನಮ್ಮಮ್ಮ ಹೇಮಾವತಿ ಅಂತ. ಏನಪ್ಪ ಅಂದರೆ, ನನ್ನ ಲವ್ ಸ್ಟೋರಿ ವಿಡಿಯೋ ಮಾಡಿದ್ಮೇಲೆ ತುಂಬ ಜನ ಕ್ವಶನ್ ಮಾಡಿದ್ದೇನಪ್ಪ ಅಂದರೆ, ನಿಮ್ಮ ಅಪ್ಪ ಅಮ್ಮ ಹೆಂಗೆ ಒಂದಾದರು, ಹೆಂಗೆ ನೀವು ಮತ್ತೆ ಜೊತೆ ಆದ್ರಿ, ಹೆಂಗೆ ಒಂದಾದ್ರಿ ಅನ್ನೋದು ತುಂಬ ಜನದ ಕ್ವಶನ್ನು, ತುಂಬ ಜನ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಅದಕ್ಕೆ ನಾನು ಉತ್ತರ ಕೊಡೋಣ ಅಂದ್ಬಿಟ್ಟು ಇವತ್ತು ನಮ್ಮ ಅಮ್ಮನ ಕರ್ಕೊಂಡು ಬಂದಿದ್ದೀನಿ. ನಮ್ಮ ಅಮ್ಮನ ಬಾಯಲ್ಲೇ ಹೆಂಗೆ ಒಂದಾದೋ ಮತ್ತೆ ಹೆಂಗೆ ಎಲ್ಲ ಸರಿ ಹೋಯ್ತು ನನ್ನ ಲೈಫಲ್ಲಿ ಅನ್ನೋದನ್ನ ನಾನು ನಮ್ಮ ಅಮ್ಮನ ಜೊತೆಗೆ ಒಂದು ವಿಡಿಯೋ ಮಾಡೋಣ ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ಅಮ್ಮ ಬರಲಿ ಅವಾಗ ಮಾಡೋಣ ಅಂದ್ಬಿಟ್ಟು ಇಷ್ಟು ದಿವಸ ಸುಮ್ಮನೆ ಇದ್ದೆ. ಇವಾಗ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಯಾಕೋ ಇವಾಗ ತುಂಬ ಸಣ್ಣ ಆಗ್ಬಿಟ್ಟವ್ರೆ, ಅದಕ್ಕೆ ಆ ಥರ ಕಾಣಿಸ್ತವ್ರೆ. ಅದಕ್ಕೆ ನಮ್ಮ ಅಮ್ಮನ ಜೊತೆನೇ ಮಾಡಿದ್ರೆ ಚೆನ್ನಾಗಿರುತ್ತೆ ವಿಡಿಯೋನ ಅಂದ್ಬಿಟ್ಟು, ಅಪ್ಪ ಇಲ್ಲ, ಅಪ್ಪ ತೀರೋಗಿ 5 ವರ್ಷ ಆಯಿತು, ಅಮ್ಮನ ಜೊತೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಾನು ಇಷ್ಟು ದಿವಸ ವೆಯ್ಟ್ ಮಾಡ್ತಾಯಿದ್ದೆ. ಹೆಂಗದೇ ನನ್ನ ಲವ್ ಮ್ಯಾರೇಜ್ ಆಗಿ ನಾನು ನಮ್ಮ ಅಪ್ಪ ಅಮ್ಮಂಗೆ ಅಷ್ಟು ನೋವು ಕೊಟ್ಟರು ಮತ್ತೆ ಮಗಳು ಬೇಕು ಅಂತ ನಮ್ಮ ಅಪ್ಪ ಅಮ್ಮ ಬಂದರು. ನಿಜವಾಗ್ಲೂ ನಮ್ಮ ಅಪ್ಪ ಅಮ್ಮನ ಮನಸ್ಸು ತುಂಬ ದೊಡ್ಡದು, ತುಂಬ ಒಳ್ಳೆಯದು. ಬೇರೆಯವ್ರು ಯಾರು ನಾನು ಮಾಡಿರೋ ಕೆಲಸಕ್ಕೆ ಅಷ್ಟು ಬೇಗ ಒಂದಾಗ್ತಿದ್ದಿಲ್ಲ. ನನಗೆ ಒಂದು ವರ್ಷದಲ್ಲೇ ಮತ್ತೆ ನಮ್ಮ ಅಪ್ಪ ಅಮ್ಮ ನನಗೆ ಸಿಕ್ಕಿದ್ರು ವಾಪಸ್ಸು. ಅದರಿಂದ ನಮ್ಮ ಅಮ್ಮನ ಜೊತೆಗೆ ವಿಡಿಯೋ ಮಾಡೋಣ ಅಂತ ತುಂಬ ದಿವಸದಿಂದ ಅಂದ್ಕೊಂಡು ಇವಾಗ ಫೈನಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಹೇಳಮ್ಮ.
ಇನ್ನೇನು ಹೇಳೋದು, ಚೆನ್ನಾಗಿ.
ಅವ್ರಿಗೆ ಬೇಜಾರಾಗುತ್ತೆ ಈ ವಿಷಯ ಪದೇ ಪದೇ ಎತ್ತಿದ್ರೆ, ನಿಜವಾಗ್ಲೂ ತುಂಬ ಬೇಜಾರಾಗ್ತಾರೆ. ಆದರೂ ಏನಿಲ್ಲ, ನನಗೆ ಆಸೆ ಇತ್ತು ನಮ್ಮ ಅಮ್ಮನ ಜೊತೆ ವೀಡಿಯೋಸ್ ಮಾಡಬೇಕು, ಇದನ್ನ ನಮ್ಮ ಅಮ್ಮನ ಜೊತೆಗೇ ಮಾಡಬೇಕು ಅಂತಲೇ ನಾನು ಇಷ್ಟು ದಿವಸ ವೆಯ್ಟ್ ಮಾಡಿದ್ದು. ನನ್ನ ಲೈಫ್ ಮದುವೆ ಆದಮೇಲೆ ಹೆಂಗಾಯಿತು, ಹೆಂಗೆ ಒಂದಾದೋ, ಮತ್ತೆ ಹೆಂಗೆ ಅಪ್ಪ ಅಮ್ಮ ಬಂದರು, ಎಲ್ಲ ಹೆಂಗೆ ಸರಿ ಹೋಯ್ತು, ನಾನು ನಮ್ಮ ಅಮ್ಮನ ಜೊತೆ ಮಾಡೋಣ ಅಂದ್ಬಿಟ್ಟೆ ನಾನು ಇಷ್ಟು ದಿವಸ ವೆಯ್ಟ್ ಮಾಡಿದ್ದು. ಹೇಳು ಮಮ್ಮಿ.
ಇನ್ನೇನು, ನಾವು ಒಂದು ಒಂದು ವರ್ಷ ಹಂಗೆ ಮಾತಾಡಲಿಲ್ಲ, ಒಂದೊಂದುವರೆ ವರ್ಷ ಮಾತಾಡಲಿಲ್ಲ.
ಒಂದು ವರ್ಷ, ಒಂದೂವರೆ ವರ್ಷ ಏನಿಲ್ಲ, ಒಂದು ವರ್ಷ.
ಒಂದು ವರ್ಷ, ಒಂದು ವರ್ಷ ನಾವು ಮಾತಾಡಲಿಲ್ಲ, ಸ್ಟ್ರಿಕ್ಟಾಗಿದ್ದು. ಆಮೇಲೆ ಮೊಮ್ಮಗಳು ಹುಟ್ಟಿದ್ಲು.
ಊಟಕ್ಕಿಂತ ಮುಂಚೆನೂ ಅಮ್ಮ ಮಾತಾಡ್ತಾಯಿದ್ರು. ಅಮ್ಮ ಮಾತ್ರ ಮಾತಾಡ್ತಾಯಿದ್ರು, ಅಪ್ಪಂಗೆ ಗೊತ್ತಿತ್ತಿಲ್ಲ ಅಮ್ಮ ಮಾತಾಡ್ತಾ ಇರೋದು.
ಪ್ರೆಗ್ನೆಂಟ್.
ಆದರೆ ಅದಕ್ಕೆ ಅಲ್ವಾ ಹೇಳೋದು, ಎತ್ತ ತಾಯಿ ಕರಳು ಆ ಥರ ಅಂತ. ಎತ್ತ ತಾಯಿಗೆ ಏನೂ ಸಮ ಇಲ್ಲ. ನಮ್ಮಮ್ಮ ನನ್ನ ಜೊತೆ ನನ್ನ ಪ್ರೆಗ್ನೆಂಟಲ್ಲಿ ಮಾತಾಡ್ತಾಯಿದ್ರು. ನನ್ನ ಮದುವೆಯಾಗಿ ಅಪ್ಪ ಅಮ್ಮ ಬಿಟ್ಬಿಟ್ಟು ಹೇಳಿದ್ನಲ್ಲ ನಾನು ಲವ್ ಸ್ಟೋರಿಲೇ ಎಲ್ಲ ಹೇಳಿದ್ದೀನಿ ಏನೇನಾಯಿತು ಮದುವೆಗಿಂತ ಮುಂಚೆ ಅಂತ. ಮದುವೆ ಆದಮೇಲೆ ಅಪ್ಪ ಅಮ್ಮ ಏನಾದರೂ ಮಾಡ್ಕೊ ನಿನ್ನ ಲೈಫು ಅಂದ್ಬಿಟ್ಟು ಬಿಟ್ಬಿಟ್ಟು ಹೊಂಟೋದ್ರು. ನಾನು ಒಂದು ಮದುವೆ ಆಗಿ 3 ತಿಂಗಳಿಗೆಲ್ಲ ಪ್ರೆಗ್ನೆಂಟ್ ಆದೆ.
ಪ್ರೆಗ್ನೆಂಟಾಗಿ ಚೆನ್ನಾಗಿದ್ದು ನನ್ನ ಹಸ್ಬೆಂಡು ನನ್ನ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು. ಆದರೆ ತುಂಬ ಬೇಜಾರಿತ್ತು, ನಮ್ಮಮ್ಮ ಇಲ್ಲ, ನಮ್ಮಪ್ಪ ಇಲ್ಲ, ನಮ್ಮಪ್ಪ ನಮ್ಮಮ್ಮನ ಜೊತೆ ನಾನು ಮೊದ್ಲಂಗೆ ಆಗಬೇಕು ಅನ್ನೋದು ತುಂಬ ಆಸೆ ಇತ್ತು. ಅದಾದಮೇಲೆ ನಾನು ಎಷ್ಟೋ ಸತಿ ನನ್ನ ಲವ್ ಮ್ಯಾರೇಜ್ ಆಗಬಾರ್ದಾಗಿತ್ತು. ಅಂದರೆ ನನ್ನ ಹಸ್ಬೆಂಡ್ ತುಂಬ ಚೆನ್ನಾಗಿ ನೋಡ್ಕೊಂಡವ್ರೆ, ಇಲ್ಲ ಅಂತಲ್ಲ, ಆದರೂ ಅಪ್ಪ ಅಮ್ಮ ಬೇಕು ಅಂತ ಅನಿಸಿದ್ದೆ. ಫಸ್ಟು ನಮ್ಮ ಅಪ್ಪ ಅಮ್ಮನ ಬೆಲೆ ನಾನು ತಿಳ್ಕೊಂಡಿದ್ದೆ. ನಾನು ಪ್ರೆಗ್ನೆಂಟಾಗಿ ನಾನು ಒಂದು ತಾಯಿ ಆದಾಗ ನನಗೂ ಅನಿಸಿದ್ದು ಅಪ್ಪ ಅಮ್ಮನ ಸ್ಥಾನ ಏನು, ಅವ್ರ ಕಷ್ಟ ಏನು ಅಂತ ಅನಿಸಿದ್ದೆ ನನಗೆ. ನನ್ನ ಮಗಳು ಹುಟ್ಟಿದಾಗ ಪ್ರೆಗ್ನೆಂಟ್ ಆದೆ, ಎಲ್ಲ ಚೆನ್ನಾಗಿತ್ತು. 8 ತಿಂಗಳಿಗೇನೋ ಅಮ್ಮ ಫೋನ್ ಮಾಡಿದ್ರು. ಫೋನ್ ಮಾಡಿದ್ರು ಅಂದರೆ ನಮ್ಮ ಫ್ರೆಂಡ್, ನಮ್ಮೂರವರು, ನಮ್ಮ ಸವಿತಾ ಅನ್ನೋರು, ಸವಿತಾ ನಮ್ಮ ದೊಡ್ಡಪ್ಪನ ಮಗಳು ಅಣ್ತಮ್ಮತನ, ಅವಳು ಫೋನ್ ಮಾಡೋಳು. ಫೋನ್ ಮಾಡಿ ಮಾತಾಡಿವೋ ಚೆನ್ನಾಗಿದ್ದು. ಅವಳ ಹತ್ರ ನಂಬರ್ ಇಸ್ಕೊಂಡು ಅಮ್ಮ ಒಂದು ದಿವಸ ಫೋನ್ ಮಾಡಿದರು ನನಗೆ. ನಾನು 8 ತಿಂಗಳು ಪ್ರೆಗ್ನೆಂಟು. 8 ತಿಂಗ್ಳಿಗೆ ಅಂದರೆ ಮದುವೆಯಾಗಿ ಒಂದು ವರ್ಷ ಆಗಿತ್ತಿಲ್ಲ ಇನ್ನು, ಒಂದು 9 ತಿಂಗಳು 10 ತಿಂಗಳು ಅಪ್ಪ ಅಮ್ಮ ನನ್ನ ಜೊತೆ ಮಾತೇ ಆಡಲಿಲ್ಲ, ಫುಲ್ಲು ಮಾತೇ ಆಡಲಿಲ್ಲ. 8 ತಿಂಗಳು ಪ್ರೆಗ್ನೆಂಟು. ಆವಾಗ ಅಮ್ಮ ಸವಿತಾ ಹತ್ರ ನಂಬರ್ ಇಸ್ಕೊಂಡು ಫೋನ್ ಮಾಡಿದರು ಒಂದು ದಿವಸ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅವತ್ತು ಅಂದರೆ ಹೇಳೋಕ್ಕೆ ಆಗಲ್ಲ, ನನಗೆ ಇನ್ನೂ ನೆನಪೈತೆ. ನಿಜವಾಗ್ಲೂ ನನಗೆ ಮಾತಾಡೋಕ್ಕೆ ನನಗೆ ನಾಚಿಕೆ ಆಗ್ತೈತೆ, ಥೂ ನಾನು ಈ ಥರ ಕೆಲಸ ಮಾಡಿದ್ದೀನಿ, ಹೆಂಗೆ ಮಾತಾಡೋಣ ನಮ್ಮ ಅಮ್ಮನ ಜೊತೆ ವಾಪಸ್ಸು ನಾನು ಅನ್ನೋದು ತುಂಬ ಬೇಜಾರಿತ್ತು. ಅವತ್ತು ಅಮ್ಮ ಫೋನ್ ಮಾಡಿದಾಗ ತುಂಬ ಖುಷಿ ಆಯಿತು, ತುಂಬ ಅತ್ತೆ ಅವತ್ತು. ನಮ್ಮಮ್ಮನ ಅವತ್ತು ಕ್ಷಮೆನೂ ಕೇಳಿದೆ, ನಾನು ಮಾಡಬಾರ್ದಾಗಿತ್ತು ಮಮ್ಮಿ ಈ ಥರ ತಪ್ಪು, ಆದರೂ ಮಾಡಿದೆ, ಕ್ಷಮಿಸ್ಬಿಡು ನನ್ನ. ಹಾಗೆ ಅಂದರೆ ಆ ಏಜೇ ಹಂಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ ಲೈಫು ಆ ಏಜ್ ಹಂಗಿತ್ತು, ಆ ಟೈಮ್ ಹಂಗಿತ್ತು, ಅದಕ್ಕೋಸ್ಕರ ಆ ಥರ ಮಾಡಿದೆ ನಾನು. ಅದಾದಮೇಲೆ ಅಮ್ಮನಿಗೆ ಹೇಳು ಮಮ್ಮಿ.
ಇನ್ನೇನು ಅದಕ್ಕೆ ಪಾಪು ಹುಟ್ಟಿದ್ಲು ಅವಳು 3 ತಿಂಗಳು ಮಗುನಲ್ಲಿ.
ಹಾಂ, ಮಾತಾಡ್ಕೊಂಡಿದ್ದೋ, ಆದರೆ ನಮ್ಮ ಅಪ್ಪಂಗೆ ಗೊತ್ತಿದ್ದಿಲ್ಲ. ತಡಿ ಫಸ್ಟ್ ಇದು ಹೇಳ್ಬಿಡ್ತೇನೆ.
ಗೊತ್ತಿಲ್ಲ.
ಪ್ರೆಗ್ನೆಂಟಲ್ಲಿ ಅಮ್ಮ ಫೋನ್ ಮಾಡೋರು, ಹೆಂಗಿದ್ಯಾ ಏನು ಹುಷಾರು ಹಂಗೆ ಹಿಂಗೆ ತುಂಬ ಕೇರ್ ಮಾಡೋರು. ನಿಜವಾಗ್ಲೂ ಅವಾಗೆಲ್ಲ ತುಂಬ ಅತ್ತಿದ್ದೀನಿ, ತುಂಬ ಪಶ್ಚಾತ್ತಾಪ ಪಟ್ಟಿದ್ದೀನಿ ನಾನು. ನಮ್ಮಮ್ಮ ಮೋಸ ಮಾಡಿದ್ನಲ್ಲ, ಇಂಥ ಒಳ್ಳೆ ತಾಯಿಗೆ ನಾನು ಮೋಸ ಮಾಡಿದ್ನಲ್ಲ ಅಂತ. ನಮ್ಮಮ್ಮ ತುಂಬ ಸಮಾಧಾನ ಹೇಳೋರು, ಅವ್ರಿಗೆ ಏನು ಗೊತ್ತು ಪ್ರೆಗ್ನೆಂಟಲ್ಲಿ ಹೆಂಗಿರಬೇಕು ಏನು ಎಲ್ಲ ಹೇಳೋರು. ಅಂದರೆ ಅಪ್ಪಂಗೆ ಗೊತ್ತಿತ್ತಿಲ್ಲ. ಆದರೂ ಒಂದು ದಿವಸ ಫೋನ್ ಮಾಡಿದೆ ನಾನು ಮಧ್ಯಾಹ್ನ, ಅಪ್ಪ ಎತ್ತಿದ್ರು, ಅಲೋ ಅಂತ ಕೇಳಿದ ತಕ್ಷಣ ಕಟ್ ಮಾಡಿದೆ. ಅಪ್ಪಂಗೆ ಆವಾಗ ಗೊತ್ತಾಯ್ತಂತೆ. ಏನು ಮಮ್ಮಿ
ಗೊತ್ತಾಯಿತು. ಓ, ಲೈನಲ್ಲಿದ್ದೀರಾ, ಕಾಂಟ್ಯಾಕ್ಟ್ ಮಾತಾಡ್ತಾ ಇದ್ದೀರಾ, ಲೈನಲ್ಲಿದ್ದು ಮಾತಾಡ್ತಾ ಇದೀಯಾ ಮಗಳು ಕೊಟ್ಟೆ.
ಕಾಂಟ್ಯಾಕ್ಟಲ್ಲಿದ್ದೀರಾ ಮತ್ತೆ? ಹಾಂ,
ಆಯಿತು, ಅದು ಏನು ಮಾಡ್ತೀರಾ ಮಾಡಿ, ಎಲ್ಲಿ ಗಂಟ ನಡೀತದೆ ನಡೀತದೆ ನೋಡ್ತೀನಿ, ನಡೆಸ್ಲಿ, ಗೊತ್ತಿಲ್ದಂಗೆ ಫೋನ್ ಮಾಡ್ತಾಯಿದ್ದೀಯಾ ಅಂತ ಏನೇನೋ ಮಾತಾಡಿದ್ರು. ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿದ್ರು. ನಾನು
ನಮ್ಮಪ್ಪ ಸ್ವಲ್ಪ ರಫ್ ಆ್ಯಂಡ್ ಟಫು, ಬಾಯಿಗೆ ಬಂದಂಗೆ ಮಾತಾಡೋದು ಜಾಸ್ತಿ, ಡ್ರಿಂಕ್ಸು.
ತಲೆ ಕೆಡಿಸ್ಕೊಳ್ಳಿಲ್ಲ, ಇಲ್ಲ ಇನ್ನು ಮಾತಾಡಲ್ಲ ಬಿಡಿ ಅಂದೆ. ಅಷ್ಟೇ ಡೆಲಿವರಿ ಆಯಿತು.
ಅದಾದಮೇಲೆ ನಮ್ಮ ಅಕ್ಕನೂ ಚೆನ್ನಾಗೇ ಮಾತಾಡ್ತಾಯಿದ್ಲು. ಅಂದರೆ ಅವಳು ಬೈಯೋ ಗಂಟ ಬೈದ್ಲು, ಹಿಂಗೆಲ್ಲ ಮಾಡಬಾರ್ದಾಗಿತ್ತು ನೀನು ಅಂದ್ಲು. ನಾನು ಅವಳ ಹತ್ರನೂ ಸಾರಿ ಕೇಳಿದೆ, ನಾನು ಬೇಕು ಅಂತ ಮಾಡಲಿಲ್ಲ, ಆ ಏಜ್ ಹಂಗಿತ್ತು, ನಂಗೆ ಅಷ್ಟು ತಿಳುವಳಿಕೆ ಇತ್ತಿಲ್ಲ ಅಂತ ಅವಳ ಹತ್ರನೂ ಸಾರಿ ಕೇಳಿದೆ. ಅಮ್ಮ ಮತ್ತು ಅಕ್ಕ ಇಬ್ಬರು ಮಾತಾಡ್ತಾಯಿದ್ರು, ಕಾಂಟ್ಯಾಕ್ಟಲ್ಲಿದ್ದರು. ಬಾವಂಗೂ ಗೊತ್ತಿದ್ದಿಲ್ಲ, ಅಪ್ಪಂಗೂ ಗೊತ್ತಿದ್ದಿಲ್ಲ. ಹಂಗೆ ಚೆನ್ನಾಗಿದ್ದು. ಡೆಲಿವರಿ ಟೈಮಲ್ಲಿ ಡೆಲಿವರಿಗೆ ಹೋಗ್ತಾಯಿದ್ದೀನಿ ಅಂತಲೂ ಫೋನ್ ಮಾಡಿದೆ.
ಸರಿ ಆಯಿತು ಹುಷಾರು ಅಂದ್ಬಿಟ್ಟು ನಮ್ಮಮ್ಮನೂ ಅಳ್ತಾಯಿದ್ರು, ನಮ್ಮ ಅಕ್ಕನೂ ಅಳ್ತಾಯಿದ್ಲು. ಹುಷಾರಾಗಿ ಹೋಗು, ಹುಷಾರಾಗಿ ಹಾಗೆ ಹಿಂಗೆ ಅವ್ರಿಗೇನು ಗೊತ್ತೋ ಎಲ್ಲ ಹೇಳ್ಕೊಂಡ್ರು. ಹೇಳ್ಕೊಂಡು ಅದಾದಮೇಲೆ ಪಾಪು ನನ್ನ ಮಗಳು ಹುಟ್ಟಿದ್ಲು. ನಿಜವಾಗ್ಲೂ ನಮ್ಮ ಅಪ್ಪ ಅಮ್ಮನ ಮತ್ತೆ ನನಗೆ ತಂದುಕೊಟ್ಟಿದ್ದೆ ನನ್ನ ಮಗಳು. ನನ್ನ ಮಗಳನ್ನ ನೋಡಿ ನಮ್ಮ ಅಪ್ಪ ಅಮ್ಮ ಕರಗಿ ಮಾತಾಡ್ಸಿದ್ರು ಅಂದರೆ ಹೇಳಿದ್ರೆ ಅದೇನು ತಪ್ಪಾಗಲ್ಲ. ಅದೇನು ಮಮ್ಮಿ? ನಮ್ಮ ಅತ್ತೆನೇ ಬಾಣಿತನ ಮಾಡ್ತಾಯಿದ್ರು ನನಗೆ. ನಮ್ಮ ಅತ್ತೆ ಮನೇಲಿ ಅಂದರೆ ನಮ್ಮ ಅತ್ತಿಗೆ ಇದ್ದಾರಲ್ಲ, ನಮ್ಮ ಅತ್ತಿಗೆ ನಮ್ಮ ಅತ್ತೆ ಒಟ್ಟಿಗೆ ಇದ್ದಾರಲ್ವ ಅವರು, ಅವ್ರ ಮನೇಲಿ ನಾನು ಇದ್ದಿದ್ದು ಬಾಣಿತನದಲ್ಲಿ. ಅವ್ರು ಪ್ರೆಗ್ನೆಂಟ್ಗೆ ಕರ್ಕೊಂಡು ಹೋದರು. 9 ತಿಂಗಳು ಪ್ರೆಗ್ನೆಂಟಲ್ಲಿ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಇಟ್ಕೊಂಡಿದ್ರು. ಅವ್ರು ಬಾಣಿತನ ಮಾಡ್ತಾಯಿದ್ರು. ಆವಾಗ ಅಮ್ಮ ಎಲ್ಲ ಹೇಳ್ತಾಯಿದ್ರು, ಮಾತಾಡ್ತಾಯಿದ್ರು. ಅಮ್ಮ ನಾನು ತುಂಬ ಚೆನ್ನಾಗಿದ್ದೋ, ಮಾತಾಡ್ತಲೇ ಇರೋ ಯಾವಾಗ್ಲೂ. ನಮ್ಮಮ್ಮಂಗೆ ಏನು ಗೊತ್ತು ಎಲ್ಲ ಹೇಳೋದು. ನಮ್ಮಮ್ಮ ಮಗು ಹುಷಾರು, ನೀನು ಹುಷಾರು, ನಾನು ಈ ಥರ ತಪ್ಪು ಮಾಡಿದ್ರೂ ಮರೆತು ಮಗು ಹುಷಾರು ನೀನು ಹುಷಾರು ಅಂತ ತುಂಬ ಕೇರ್ ಮಾಡೋರು. ಮಾತಾಡ್ತಾಯಿದ್ದೋ, ಚೆನ್ನಾಗಿದ್ದೋ. ಒಂದು ದಿವಸ ನಮ್ಮ ಅಕ್ಕ ಹೇಳಿದ್ಲಂತೆ, ನಿಜವಾಗ್ಲೂ ನನ್ನ ಮಗು ಆದಾಗ ನಮ್ಮ ಅಕ್ಕನಷ್ಟು ಖುಷಿ ಪಟ್ಟಿರೋರು ಯಾರೂ ಇಲ್ಲ. ಅದೇ ಮಮ್ಮಿ ಹೆಣ್ಣು ಪಾಪು, ಅವಳು ಗಂಡು ಮಗು ಇತ್ತಲ್ಲ, ನನಗೆ ಹೆಣ್ಣು ಪಾಪು ಆಯ್ತಲ್ಲ, ಅವಳಿಗೆ ತುಂಬ ಖುಷಿ.
ಹೆಣ್ಣು ಪಾಪು ಅಂತ ಇಷ್ಟಪಟ್ಟು ಅವಳಿಗೆ ಗಂಡು ಮಗು ಇದ್ನಲ್ಲ.
ಆವಾಗ ಎಲ್ಲರಿಗೂ ತೋರ್ಸಳಂತೆ, ನಮ್ಮ ಅಪ್ಪಂಗೂ ತೋರ್ಸಿದ್ಲಂತಲ್ವ.
ಹ್ಞೂ ಹ್ಞೂ ಎಲ್ಲರಿಗೂ ತೋರಿಸಿದ್ಲು.
ವಾಟ್ಸಪ್ಪಲ್ಲಿ ಯಾರೋ ಕಳಿಸಿದ್ದಾರೆ ನೋಡಪ್ಪ, ಸಂದೀಪುಗೆ ಪಾಪು ಆಗೈತೆ ಅಂತ ತೋರಿಸಿದ್ಲಂತೆ.
ನಮ್ಮ ಅಕ್ಕನ ಮಗನಿಗೆ. ಹ್ಞೂ
ನಮ್ಮಪ್ಪ ಓ ಎಲ್ಲ ನಡೀತೈತಾ ಹಂಗೆ ಹಿಂಗೆ ಅಂತ ಅವಳನ್ನೂ ಬೈದವ್ರೆ. ಆಮೇಲೆ ನಮ್ಮಪ್ಪ 3 ತಿಂಗಳಾಯಿತು, 2.5 ತಿಂಗಳಾಯಿತು, 2 ತುಂಬಿ 3ಕ್ಕೆ ಬಿದ್ದಿತ್ತು, 3 ತಿಂಗಳು ರನ್ನಿಂಗ್ ಇತ್ತು. ಆವಾಗ ಅಕ್ಕ ಅಮ್ಮನ ಕರ್ಕೊಂಡು ನೋಡೋಕ್ಕೆ ಬಂದಳು. ನಾನು ಹೇಳಿದ್ನಲ್ಲ ಲವ್ ವಿಷಯ ಗೊತ್ತಿತ್ತು ಅಂತ, ಆ ಅಕ್ಕಂಗೆ ನಮ್ಮ ಅತ್ತೆ ಮನೆ ಗೊತ್ತಿತ್ತು. ಅಲ್ಲಿಗೆ ಡೈರೆಕ್ಟಾಗಿ ನಮ್ಮಮ್ಮನ ಕರ್ಕೊಂಡು ಬಂದಳು. ನಿಜವಾಗ್ಲೂ ಅವತ್ತಾಗಿದ್ದ ಖುಷಿ ಹೇಳೋಕ್ಕಾಗಲ್ಲ.
ಸರ್ಪ್ರೈಸ್ ಕೊಟ್ಟು ಒಟ್ಟಿಗೆ ಬರ್ತೀನಿ ಹೇಳಿಲ್ಲ.
ಸರ್ಪ್ರೈಸಾಗಿ ಕೊಟ್ಟರು, ಏನೂ ಹೇಳ್ತಿಲ್ಲ, ಬರ್ತೀನಿ ಬಿಡ್ತೀನಿ. ನಿಜವಾಗ್ಲೂ ನಮ್ಮ ಭಾವನೂ ತುಂಬ ರಿಕ್ವೆಸ್ಟ್ ಮಾಡಿ ಒಪ್ಪಿಸಿ, ನಮ್ಮ ಅಪ್ಪನೂ ತುಂಬ ರಿಕ್ವೆಸ್ಟ್ ಮಾಡಿ ಒಪ್ಪಿಸಿ ಕರ್ಕೊಂಬಂದು ನಮ್ಮ
ಅವ್ರ ಅಪ್ಪಂಗೆಲ್ಲ ಮುತ್ತು ಕೊಟ್ಟು ಕತ್ತೆಲ್ಲ ತಪ್ಕೊಂಡು ಕೊಳ್ಳೆಲ್ಲ ತಪ್ಕೊಂಡು, ಇದೊಂದು ಸಲಿಯಪ್ಪ ತಪ್ಪು ಯಾರು ಮಾಡಲ್ಲಪ್ಪ, ಎಲ್ಲ ಮಾಡ್ತಾರೇನಪ್ಪ, ಇದೊಂದು ಸಲಿಯಪ್ಪ, ಇದೊಂದು ಸಲಿಯಪ್ಪ ಮಮ್ಮಿ ಕಳಿಸು, ನಾನು ಕಳಿಸಲ್ಲ, ನಿಮ್ಮ ನೀನು ನಿಮ್ಮ ಯಜಮಾನ್ರು ಕಳ್ಸೋರೆ ನೀನು ಹೋಗ್ಬಾ, ನಾನು ನನ್ನ ಹೆಂಡ್ತಿ ಕಳ್ಸಲ್ಲ ಅಂತ ನಮ್ಮ ಯಜಮಾನ್ರು ಅನ್ಯಾಯ ಮಾಡೋದ್ಲು ಅವಳಿಗೆ ನಮಗೆ ಮೋಸ.
ಹೋಗ್ತೀನಪ್ಪ ಒಂದು ಸತಿ ನೋಡ್ಕೊಬರ್ತೀನಿ ಪ್ಲೀಸ್ ಪ್ಲೀಸ್, ಮೋಸ ಮಾಡೋಳೆ ನನಗೆ, ದ್ರೋಹ ಮಾಡೋಳೆ. ಅಂದರೆ ನಮ್ಮಪ್ಪ ನನ್ನ ಗಂಡು ಮಗು ಥರನೇ ಸಾಕಿದ್ದು. ಒಂದು ಗಂಡು ಮಗುನ ಯಾವ ಥರ ಸಾಕ್ತಾರೆ ತಂದೆ ತಾಯಿ, ಅದೇ ಥರ ನಮ್ಮಪ್ಪ ನನ್ನ ಸಾಕಿದ್ದು.
ಅವಳು ಹೋಗೇ ಬಾರೆ ಅಂತ ಕರೆದೇ ಇಲ್ಲ ಅವರು ಯಾವತ್ತು.
ಹೋಗ್ಲಾ ಪಾರ್ಲಾ ಹೋಗೋ ಸಂದಣ.
ಹೋಗ್ಲಾ ಬಾರ್ಲಾ ಲೋ ಸಂಧ್ಯಣ್ಣ,
ನಿಜವಾಗ್ಲೂ ನಮ್ಮಪ್ಪ ನನ್ನ ತುಂಬ ಲವ್ ಮಾಡೋರು, ತುಂಬ ಅಂದರೆ ತುಂಬ ಇಷ್ಟಪಡೋರು. ಅದಾದಮೇಲೆ ನಾನು ಮೋಸ ಮಾಡಿದ್ಮೇಲೆ ನಮ್ಮಪ್ಪಂಗೆ ಸ್ವಲ್ಪ ನನ್ನ ಮೇಲೆ ಪ್ರೀತಿ ಕಡಿಮೆ ಆಯಿತು, ಈ ಥರ ಮೋಸ ಮಾಡಿದ್ಲಲ್ಲ ಅಂತ. ತಡಿ. ಆವಾಗ ನಮ್ಮ ಅಕ್ಕ ತುಂಬ ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮಮ್ಮನ್ನ ಕರ್ಕೊಂಡು ಬಂದಳು. ನಿಜವಾಗ್ಲೂ ಬೆಳಗ್ಗೆನೂ ಫೋನ್ ಮಾಡೋರೆ, ಬರ್ತೀನಿ ಅಂತ ಹೇಳಿಲ್ಲ. ಬಸ್ಸಲ್ಲಿ ಇದ್ದಾಗಲೂ ಫೋನ್ ಮಾಡೋಳೆ, ಏನು ಮಾಡ್ತಾಯಿದೀಯಾ ಪಾಪು ಏನು.
ಅವ್ರವ್ರಿಗೆ ಅನುಮಾನ, ಅವ್ರಿಗೆ ಅನುಮಾನ, ಮಾವ ಅಳಿಮೈಂಗೆ ಅನುಮಾನ, ನಮ್ಮ ದೊಡ್ಡಳಮೈಂಗೆ ನಮ್ಮ ಮನೆಯವ್ರಿಗೆ ಅನುಮಾನ.
ತಾಳು ನಮ್ಮ ಅಳಿಮಯ್ಯ ಕಳ್ಸವ್ರ ನೋಡೋಣ ಅಂತ ಅವರು. ಇಲ್ಲ ಫೋನ್ ಮಾಡಿದರು, ಮಂಜು ಹಿಂಗೆ ಹೋಯ್ತೀವಿ ಅಂತ ಅವರೇ ನಿಜಾನ ಅಂತ. ಹ್ಞೂ ಕಳಿಸ್ಬಿಡಿ ಅತ್ತಿಗೆ, ಇನ್ನೇನು ಸಖತ್ ರಿಕ್ವೆಸ್ಟ್ ಮಾಡ್ಕೊಂಡ್ಲು, ಇನ್ನೇನು ಮಾಡೋದು, ಹೋಗ್ಬಿಟ್ಟು ಬರಲಿ ಬಿಡಿ ಅಂತ. ಆಮೇಲೆ ಹಳೆ ಮೈಯಂಗೆ ನಮ್ಮ ಅತ್ತೆ ಕಳಿಸ್ತಾರ, ಅವರು ಹೋಯ್ತಾರ ಅಂತ ಅವ್ರಿಗೆ ಅವ್ರವ್ರಿಗೆ ಅವ್ರವ್ರಿಗೆ ಅನುಮಾನ. ಅಳಿ ಮೈಯಂಗೆ ಮಾವ ಹಳೆ ಮೈಯಂಗೆ ಅನುಮಾನ, ನಮ್ಮ ಅತ್ತೆ ಏನಾರು ಕಳಿಸ್ತಾರ ನೋಡೋಣ ಇಲ್ವಾ ಅಂತ ಅವರು ಅಬ್ಸರ್ವ್ ಮಾಡೋರು
ಒಟ್ನಲ್ಲಿ ಅವರಿಬ್ಬರು ಫೋನ್ ಮಾಡಿ ನೀವು ಕಳಿಸ್ತಾ ಇದ್ದೀರಾ, ನೀವು ಕಳಿಸ್ತಾ ಇದ್ದೀರಾ ಅಂತ ನಮ್ಮ ಭಾವ ಮತ್ತು ನಮ್ಮಪ್ಪ ಕನ್ಫರ್ಮ್ ಮಾಡ್ಕೊಂಡವ್ರೆ.
ಅಂತ ಇಬ್ರದ್ದು. ಹ್ಞೂ
ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಅದ್ಮೇಲೆ ಸರಿ ಆಯಿತು ಹೋಗ್ಬಿಟ್ಟು ಬನ್ನಿ, ಇದೊಂದು ಸತಿ ಅಷ್ಟೇ, ಮತ್ತೆ ಕಳಿಸಲ್ಲ, ಮತ್ತೆ ನೋಡೋಕೆ ಹೋಗಂಗಿಲ್ಲ ಅವಳನ್ನ ಅಂತ ಕಂಡೀಷನ್ ಹಾಕಿ ನಮ್ಮಪ್ಪ ಕಳಿಸಿದ್ದಾರೆ.
ಹ್ಞೂ
ಬೆಳಗ್ಗೆ ಹೋಗಿ ಸಂಜೆ ಬರಬೇಕು ಅನ್ನೋದು ಕಂಡೀಷನಲ್ಲಿ ನಮ್ಮಪ್ಪ ಕಳಿಸಿರೋದು. ಬೆಳಗ್ಗೆ 11 ಗಂಟೇಲಿ ನಾನು ನಮ್ಮ ಅತ್ತೆ ಮನೇಲಿ ಪಾಪುನೇನೋ ಮಲಗಿಸ್ತಾ ಇದ್ದೆ. ಸಡನ್ನಾಗಿ ಬಂದರು, ಎಂಟ್ರಿ ಕೊಟ್ಟರು. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಂದರು.
ಖುಷಿ ಆಯ್ತಾ ಸಂದೀಪು ನಿಮಗೆ? ಖುಷಿ ಆಯ್ತಾ ಸಂದೀಪು ನಿಮಗೆ?
ಯಾಕೆ ಆಗಲಿಲ್ವಾ?
ಸಖತ್ತಾಯ್ತು ಖುಷಿ. ಅಷ್ಟೊಂದು ಹೆಂಗೆ ಅನ್ನಿಸ್ತು?
ಹ್ಞೂ, ಮತ್ತೆ ನಮ್ಮಮ್ಮ ಖುಷಿ ಖುಷಿ ನಿಜವಾಗ್ಲೂ ಮತ್ತೆ ಪ್ರಪಂಚ ನಮ್ಮ ಅಪ್ಪನ ಮನೆ ಪ್ರಪಂಚ ಮತ್ತೆ ನನಗೆ ಸಿಕ್ತು ಅನ್ನೋಷ್ಟು ನನಗೆ ಖುಷಿ ಆಯಿತು.
ಬಸ್ಸಲ್ಲಿ ಬರ್ತಾಯಿದ್ದು, ಅಯ್ಯೋ ದೊಡ್ಡ ಮಗಳಿಗಂತೂ ಎಷ್ಟೊತ್ತಿಗೆ ಹೋಗಿ ನೋಡ್ತೀವಿ, ಹೋಗಿ ಎತ್ಕೊಬಿಡ್ತೀನಿ ನನ್ನ ಮಗಳನ್ನ, ಹೋಗಿ ಎತ್ಕೊಬಿಡ್ತೀನಿ, ನನ್ನ ಮಗಳು ಮುದ್ದಾಡಬೇಕು, ನನ್ನ ಮಗಳು ಯಪ್ಪ ಮಮ್ಮಿ ಯಾವ ಥರ ಎತ್ಕೊಳ್ಳೋಣ ಅವಳನ್ನ, ಮಗ ಹೆಂಗೆ ಎತ್ಕೊಳ್ಳೋಣ, ಹೆಂಗೆ ಎತ್ಕೊಳ್ಳೋಣ ಹೇಳದೆ ಹೋಯ್ತೈತಿ, ನಾನು ಹೋಗಿ ಹೆಂಗೆ ಮುದ್ದಾಡೋಣ ಅವಳನ್ನ, ನನ್ನ ತಂಗಿ ಮಗಳನ್ನ.
ನಮ್ಮ ಅಕ್ಕ ಹಾಂ
ಬಸ್ ಎಷ್ಟೊತ್ತಿಗೆ ಓಡಿಸ್ತಾರೋ, ಎಷ್ಟೊತ್ತಿಗೆ ಬಸ್ ಹೋಗುತ್ತೋ, ಓ ಎಷ್ಟೊತ್ತಿಗೆ ಹೋಗಿ ನಾನು ಎತ್ಕೊಳ್ಳೋಣ, ಎಷ್ಟೊತ್ತಿಗೆ ಹೋಗಿ ನನ್ನ ಮಗಳು ನನ್ನ ತಂಗಿ ಮಗಳು ಮುದ್ದಾಡೋಣ, ಮಮ್ಮಿ ಹೋಗಿ ಹೆಂಗೆ ಮಾಡೋಣ ಮಮ್ಮಿ, ನಾನು ಹೆಂಗೆ ಮಾಡೋಣ ಮಮ್ಮಿ, ಹೆಂಗೆ ಮುದ್ದಾಡೋಣ.
ನಿಜವಾಗ್ಲೂ ಫೋಟೋಸ್ ಕಳಿಸು, ವಿಡಿಯೋ ಕಾಲ್ ಮಾಡು, ವಿಡಿಯೋ ಕಾಲ್ ಮಾಡು ಅನ್ನೋಳು.
ಅಯ್ಯೋ ನನಗೊಂದು ಬಸ್ಸಲ್ಲಿ ತಲೆ ಕೆಟ್ಟೋಯ್ತು.
ಹ್ಞೂ
ದೊಡ್ಡ ಮಗ್ಳಿಗೆ ಹೇಳೋ ಅಷ್ಟರಲ್ಲಿ ಅಯ್ಯೋ ಈಗ ಹೋಯ್ತೀನಿ, ಹೋದಕ್ಕೆ ನಾನು ನನ್ನ ತಂಗಿ ಮಗಳು ಎತ್ಕೊಂಡ್ಬಿಡ್ತೀನಿ, ಎತ್ಕೊಂಡ್ಬಿಟ್ಟು ಮುದ್ದಾಡ್ಬಿಡ್ತೀನಿ ಮುದ್ದಾಡ್ಬಿಡ್ತೀನಿ ನೋಡು. ಅಯ್ಯೋ ಅವಳು ಇದು ಮಾಡೋಕ್ಕಾಗಲಿಲ್ಲ ನಾನು ಬಸ್ಸಲ್ಲಿ ಬರಬೇಕಾದ್ರೆ ಅವಳು ನನ್ನುವೆ. ಆಗ ಬಂದ್ಬಿಟ್ಟು ಸಖತ್ತು ಖುಷಿ ಪಟ್ಲು ಬತ್ತಿದಂಗೆ.
ಹೆಣ್ಮಗು ಅಂದಾಗಲೂ ಅಷ್ಟೇ ಖುಷಿ ಪಟ್ಟವಳೆ.
ಹೆಣ್ಮಗಳು ಅಂದಾಗಲೇ ಫೋಟೋ ಕಳಿಸ್ಬಿಟ್ಟಿದ್ಲು ಹುಟ್ಟೆಟ್ಗೆ.
ನಾನು ಹುಟ್ಟಿದ ತಕ್ಷಣ ನನ್ನ ವಾರ್ಡ್ಗೆ ಹಾಕಿದ್ರು. ಆಗಲೇ ನಾನು ವಿಡಿಯೋ ಕಾಲ್ ಮಾಡಿ ತೋರಿಸ್ದೆ. ಅವಳು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿದ್ದಾಳೆ. ಇಟ್ಕೊಂಡು ಎಲ್ಲರಿಗೂ ತೋರಿಸಿದ್ದಾಳೆ. ಅರ್ಧ ನಮ್ಮೂರಿಗೆ ತೋರಿಸ್ಬಿಟ್ಟವಳೆ ನನ್ನ ತಂಗಿ ಮಗಳು, ನನ್ನ ತಂಗಿ ಸಾರಿ, ಅರ್ಧ ನಮ್ಮೂರಿಗೆ ತೋರಿಸ್ಬಿಟ್ಟವಳೆ ನನ್ನ ತಂಗಿ ಮಗಳು, ನನ್ನ ತಂಗಿ ಮಗಳು ಅಂತ. ಸಡನ್ನಾಗಿ ಬಂದರು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ನನ್ನ ಲೈಫಲ್ಲಿ ನಾನು ಅದು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ಮತ್ತೆ ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಒಂದಾಗ್ತೀನಿ ಅಂದರೆ. ನೈಟು ಫುಲ್ಲು ಪ್ರೆಗ್ನೆಂಟಲ್ಲಿ ಅಳಿವೆ ನಾನು, ನಮ್ಮ ಅಮ್ಮನ ನೆನೆಸ್ಕೊಂಡು, ನಮ್ಮ ಅಪ್ಪನ ನೆನೆಸ್ಕೊಂಡು, ನಮ್ಮ ಅಕ್ಕನ ನೆನೆಸ್ಕೊಂಡು. ನೈಟೆಲ್ಲ ನಾನು ಯಾಕೆ ಈ ಥರ ಮಾಡಿಕೊಂಡೆ, ಯಾಕೆ ಈ ಥರ ಮಾಡಿಕೊಂಡೆ ಅಂತ ನೈಟು ಫುಲ್ಲು ಅಳಿವೆ. ನಮ್ಮ ಮನೆಯವರು ನೈಟೆಲ್ಲ ಸಮಾಧಾನ ಮಾಡೋರು. ನಿಜವಾಗ್ಲೂ ನಿದ್ದೆಗೆಟ್ಟು ನನಗೆ ಸುಸ್ತಾಗೈತೆ ಕಣೆ, ಯಾಕೆ ಹಿಂಗೆ ಅಳ್ತೀಯಾ ಅನ್ನೋರು. ಅಷ್ಟು ಅಳಿವೆ. ಅದಾದಮೇಲೆ ನಿಜವಾಗ್ಲೂ ಅಷ್ಟು ದುಃಖದಲ್ಲಿ ಇದ್ದವಳಿಗೆ ಇವ್ರು ಮತ್ತೆ ಬಂದರೆ ಖುಷಿ ಆಗಲ್ವಾ, ನಮ್ಮಮ್ಮ ಖುಷಿ ಆಯ್ತಾ ಅಂತ ಕೇಳ್ತಾರೆ. ನಿಜವಾಗ್ಲೂ ನಮ್ಮ ಅಪ್ಪನ ಮನೆ ಪ್ರಪಂಚ ಮತ್ತೆ ನನಗೆ ಸಿಕ್ತು ಅನ್ನೋಷ್ಟು ಖುಷಿ ಆಯಿತು.
ಆವತ್ತು ನಮ್ಮ ಅತ್ತೆ ಅಂದರು, ಇರ್ಸ್ಕೊ ಇವತ್ತು ಇರಿ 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 ಅಂತ ತುಂಬ ರಿಕ್ವೆಸ್ಟ್ ಮಾಡಿ ಉಳಿಸ್ಕೊಂಡ್ರು ಅವತ್ತು. ಅಂದರೆ ನಮ್ಮ ಅತ್ತೆ ಮನೇಲಿ ಇತ್ತಿಲ್ಲ, ನಾವು ಇಲ್ಲಿ ಸಪ್ರೇಟಾಗಿ ಮನೆ ಮಾಡಿ ಇಟ್ಕೊಂಡು ಸಪ್ರೇಟಾಗಿ ನಾವು ಮದುವೆ ಆದಾಗ ಗಂಡ ಹೆಂಡ್ತಿ ಒಂದು ಮನೆ ಮಾಡ್ಕೊಂಡಿದ್ದೋ. ನಿಮ್ಮ ಮನೆ ಕರ್ಕೊಂಡೋಗಮ್ಮ, ಇವತ್ತು ನೈಟ್ ಅಲ್ಲೇ ಇರಲಿ, ಅವ್ರಿಗೆ ಇಲ್ಲಿದ್ದರೆ ಅಷ್ಟು ಮುಜುಗರ ಹೊಸ್ಬ್ರಲ್ವಾ ಅಂದ್ಬಿಟ್ಟು ಇಲ್ಲಿ ಕರ್ಕೊಬಂದು ಒಂದು ನೈಟ್ ಇದ್ದೋ. ಚಿಕನ್ ಎಲ್ಲ ತರಿಸ್ದೆ, ನಮ್ಮ ಅಕ್ಕನೇ ಮಾಡಿದ್ಲು. ಎಲ್ಲ ತುಂಬ ಕೇರಿಂದ ನೋಡ್ಕೊಂಡ್ಲು. ಬಂದು ಇಲ್ಲೇ ಚಿಕನ್ ಎಲ್ಲ ತರಿಸ್ದೆ, ನಮ್ಮ ಅಕ್ಕನೇ ಮಾಡಿದ್ಲು. ಊಟ ಎಲ್ಲ ಮಾಡಿಕೊಂಡು ನೈಟೆಲ್ಲ ಇದ್ದು ಮತ್ತೆ ಬೆಳಗ್ಗೆಗೆ ಹೊರಟರು. ಹೊರಡ್ಬೇಕಾದ್ರೆ ನಾವು ಇಲ್ಲಿಗೆ ಬಂದಿದ್ವಲ್ಲ, ನಮ್ಮ ಅತ್ತೆ ಲಗ್ಗೆರೆಗೆ ಬಂದಿದ್ದು, ನಮ್ಮ ಮನೆಗೆ ಬಂದಿದ್ವಲ್ಲ, ಮತ್ತೆ ನಾವು ವಾಪಸ್ಸು ನಿಮ್ಮ ಅತ್ತೆ ಮನೆಗೆ ಬಿಟ್ಬಿಟ್ಟು ನಾವು ಹೋಗ್ತೀವಿ ಊರಿಗೆ ಅಂದ್ಬಿಟ್ಟು ಹೊರಟರು. ನಮ್ಮಪ್ಪ ಫೋನ್ ಮಾಡಿ ಬೈತಲೇ ಇದ್ರು, ಇನ್ನೂ ಅಲ್ಲೇ ಇದ್ದೀರಾ ಬರಲ್ವಾ ಹಂಗೆ ಹಿಂಗೆ ಅಂತ. ನಿಜವಾಗ್ಲೂ ನಮ್ಮ ಭಾವ ಅಡ್ಜಸ್ಟ್ ಮಾಡ್ಕೋತಾರೆ, ನಮ್ಮಪ್ಪ ಏನೂ ಅಡ್ಜಸ್ಟ್ ಮಾಡ್ಕೋತಿದ್ದಿಲ್ಲ ಈ ಥರ ವಿಚಾರದಲ್ಲಿ. ಎಲ್ಲೇ ಹೋದರೂ ನಮ್ಮಮ್ಮ ಸಂಜೆ ಹೊತ್ತಿಗೆ ಮನೇಲಿರಬೇಕು, ನಮ್ಮ ಅಪ್ಪನ ಕಂಡೀಷನು ಇದು. ಆದರೂ ನಮ್ಮಮ್ಮ ನಮ್ಮಪ್ಪನ ಎದುರಾಕೊಂಡು ಒಂದು ನೈಟ್ ಇತ್ತು, ಚೆನ್ನಾಗಿದ್ದು, ಎಲ್ಲ ಮಾತಾಡ್ದೋ, ಕಷ್ಟ ಸುಖ ಎಲ್ಲ ಮಾತಾಡ್ದೋ, ಖುಷಿಯಾಗಿದ್ದೋ. ವಾಪಸ್ಸು ನಿನ್ನ ನಿಮ್ಮ ಅತ್ತೆ ಮನೆಗೆ ಬಿಟ್ಬಿಟ್ಟು ಹೋಗ್ತೀವಿ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬೇಕಾದ್ರೆ ಬಾ ಬಾ ಊರಿಗೆ ಹೋಗೋಣ ಅಂತ ನಮ್ಮ ಅಕ್ಕ ಕರೆದ್ಲು ಒಂದು ಮಾತು. ನನಗೆ ಶಾಕು, ಏನಪ್ಪ ಮತ್ತೆ ಹೋದರೆ ನಮ್ಮಪ್ಪ ಎಷ್ಟು ಜಗಳ ಆಡೋದು. ನಮ್ಮಪ್ಪನ ಕಂಡ್ರೆ ನನಗೆ ಅವಾಗ ತುಂಬ ಭಯ, ತಪ್ಪು ಮಾಡಿಬಿಟ್ಟಿದ್ನಲ್ಲ, ಸಿಕ್ಕಾಪಟ್ಟೆ ಭಯ. ನಾನಂತೂ ಬರಲ್ಲ, ನಾನಂತೂ ಬರಲ್ಲ ಅಂತ. ಏನಾಗಲ್ಲ ಬಾ, ನಾನು ಕರ್ಕೊಂಡು ಹೋಗ್ತೀನಿ ಬಾ, ನಾನು ಕರ್ಕೊಂಡು ಹೋಗ್ತೀನಿ ಬಾ, ಏನಾಗಲ್ಲ ಬಾ ಬಾ ಅಂತ ತುಂಬ ರಿಕ್ವೆಸ್ಟ್ ಮಾಡಿ ನಮ್ಮ ಅತ್ತೆಗೂ ಕೇಳಿದ್ರು, ಕರ್ಕೊಂಡು ಹೋಗ್ತೀವಿ ಏನಿಲ್ಲ ಹಾಗೆ ಹೀಗೆ ಅಂತ. ನಮ್ಮಮ್ಮನೂ ಕೇಳಿದ್ರು. ಹೇಳು ಮಮ್ಮಿ.
ನಾವು ಕೇಳ್ದೋ ಇವ್ರಿಗೆ, ಇವ್ರ ಯಜಮಾನ್ರಿಗೂ ಇವ್ರ ಅತ್ತೆಯರಿಗೆಲ್ಲ ಅನುಮಾನ, ಏಕೆ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಅಂದರೆ ಇನ್ನೇನು ಚಪ್ಪಲ್ ಹಾಕೋಬೇಕು ಊರಿಗೆ ಹೊರಡೋಕ್ಕೆ ಅಂತ ಇವ್ರ ಯಜಮಾನ್ರು ಆಟೋದ ಬಾಗ್ಲಲ್ಲಿ ಕಾಯ್ತಾವ್ರೆ, ಬನ್ನಿ ಬಸ್ಸಿಗೆ ಡ್ರಾಪ್ ಮಾಡೋಕ್ಕೆ, ಬಸ್ಸಿಗೆ ಕೂರ್ಸ್ಬರೋಕ್ಕೆ ಸ್ಟಾಪ್ಗೆ.
ಬಿಡೋಕ್ಕೆ, ಡ್ರಾಪ್ ಮಾಡೋಕ್ಕೆ, ಬಸ್ ಸ್ಟಾಪಿಗೆ ಡ್ರಾಪ್ ಮಾಡೋಕ್ಕೆ.
ಅದೇನಾಯ್ತೈತೆ ಅಂದರೆ ಇವಳು ದೊಡ್ಡವಳು ಹೋಗಿ ಬರ್ತೀವಿ ಅಂತನೂ ಇಲ್ಲ, ಹೋಯ್ತೀವಿ ಹೋಗಿದೆ, ಮಗು ತೊಟ್ಲು ತಕೋಗಿ ಹತ್ಕೊಂಡು ನಿಂತ್ಕೊಂಬಿಟ್ಲು. ದೊಡ್ಡ ಮಗಳು ಹತ್ಕೊಂಡು ನಿಂತ್ಕೊಂಬಿಟ್ಲು. ಏನಂತ ಯಾಕವ್ವ ಏನು ಅಂತ ಕೇಳಿದ್ರೆ, ಮಮ್ಮಿ ನನಗೆ ಬಿಟ್ಟು ಬರೋಕ್ಕಾಯ್ತಲ್ಲ, ನನ್ನ ತಂಗಿನೂ ನನ್ನ ತಂಗಿ ಮಗನೂ ಕರ್ಕೊಂಡು ಹೋಗೋಣ, ನನಗೆ ಮಗ ಬಿಟ್ಟು ಬರೋಕ್ಕಾಯ್ತಲ್ಲ ಕರ್ಕೊಂಡು ಹೋಗೋಣ. ಭಾರಿ ಸಂದರ್ಭ ಅವಳು ಅವಳು ಅಳು ಅವತ್ತು ಅದೆಷ್ಟಿತ್ತೋ ಅವಳು ನೋಡಿ ನಾನು ಅಳಿದೆ, ನನ್ನ ನೋಡಿ ಇವಳು ಅಳು ಹಿಂಗೆ.
ದುಃಖ ಇರಬಾರ ದುಃಖ ಎಲ್ಲ ನಮ್ಮ ಅತ್ತೆನೂ ಕೆನ್ನೆ ಎಲ್ಲ ಇಟ್ಕೊಂಡು ಕಳಿಸಿ ಅಮ್ಮ, ಅಮ್ಮ ಕಳಿಸಿ ಅಮ್ಮ, ಪ್ಲೀಸ್ ಅಮ್ಮ, ಇದೊಂದ್ಸ ನಮ್ಮ ಅತ್ತೆ ಆದಿದ್ದಾಗಲೇ ಹೋಗಮ್ಮ, ತಲೆ ಕೆಡ್ಸ್ಕತಿ ಅಪ್ಪ ಅಮ್ಮ ಒಂದು.
ಹ್ಞೂ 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 ಒಟ್ಟಿಗೆ ಅನುಮಾನ ಪಡ್ತಿದ್ದೀವರು, ಇವ್ರೇನು ಸಂಚು ಮಾಡ್ಕೊಂಡು ಇವ್ರ ಯಜಮಾನ್ರು ಜಾಸ್ತಿ.
ನಮ್ಮ ಅತ್ತೆಗಿಂತ ನಮ್ಮ ಅತ್ತೆಗೇನು ಅಷ್ಟು ಅನುಮಾನ ಇತ್ತಿಲ್ಲ. ನಮ್ಮ ಅತ್ತೆ ನಂಗೆ ತುಂಬ ಧೈರ್ಯ ಕೊಟ್ಟರು, ಹೋಗಮ್ಮ ಏನಾಗುತ್ತೆ, ಹಂಗೇನಾದ್ರು ಪ್ರಾಬ್ಲಮ್ ಆದರೆ ನಾನೇ ಬಂದು ಕರ್ಕೊಬತ್ತೀನಿ ಹೋಗಮ್ಮ ಅಂದ್ಬಿಟ್ಟು ನಮ್ಮ ಅತ್ತೆ ಅಂದರು.
ಹ್ಞೂ ಹ್ಞೂ ಇವ್ರ ಯಜಮಾನ್ರಿಗೆ ಅನುಮಾನ.
ನಮ್ಮ ಮನೆಯವ್ರು ಕಳ್ಸೋಕೆ ರೆಡಿ ಇಲ್ಲ, ನಾನು ಮಾತ್ರ ಕಳ್ಸಲ್ಲ.
ಹ್ಞೂ ಇದ್ದಕ್ಕಿದ್ದಂಗೆ ಸರ್ಪ್ರೈಸ್ ಕೊಟ್ಬಿಟ್ವಲ್ಲ, ಹೋಗಿ ಬರ್ತೀವಿ ಬಿಡ್ತೀವಿ ಅಂತ ಏನು ಹೇಳಿರ್ಲಿಲ್ಲ. ಇವ್ರೇನೋ ಸಂಚು ಮಾಡ್ಕೊಂಡು ಮಗನ ನನ್ನ ಹೆಂಡ್ತಿನೂ ಕರ್ಕೊಂಡು ಹೋಯ್ತಾವ್ರೆ, ಕಳ್ಸಲ್ಲ, ಹಾಂ ಕಳ್ಸಲ್ಲಮ್ಮ ಕಳ್ಸಲ್ಲಮ್ಮ,
ನಮ್ಮ ಮನೆ ನಾನು ಪ್ರಾಣ ಹೋದರೂ ನಾನು ಕಳ್ಸಲ್ಲಮ್ಮ, ಬರ್ತೀರಾ ಹೋಗಿ ನೋಡ್ಕೊಳ್ಳಿ ಹೋಗಿ, ನಾನಂತೂ ಕಳ್ಸಲ್ಲ, ನಾನಂತೂ ಕಳ್ಸಲ್ಲ.
ಬನ್ನಿ ಅಮ್ಮ ಹೋಗಿ ನೋಡ್ಕೊಂಡು ಹೋಗಿ, ಬೇಡ ಅನ್ನಲ್ಲ, ನನ್ನ ಮಗ ನನ್ನ ಹೆಂಡ್ತಿ ನೋಡ್ಕೊಂಡು ಹೋಗಿ, ನಿಮ್ಮ ಮಗಳು ನಿಮ್ಮ ಮೊಮ್ಮಗಳು ನೋಡ್ಕೊಂಡು ಹೋಗಿ, ಇಲ್ಲ ಅಂತ ಹೇಳಲ್ಲ, ಆದರೆ ನಾನು ಕಳ್ಸಲ್ಲ. ಇವ್ರ ಯಜಮಾನ್ರಿಗೆ ಫುಲ್ಲು
ಆವತ್ತು ನಮ್ಮ ಅತ್ತೆ ನಮ್ಮ ಅಕ್ಕ ಧೈರ್ಯ ಮಾಡಲಿಲ್ಲ ಅಂದರೆ ನಿಜವಾಗ್ಲೂ ನನ್ಗೆ ಅಷ್ಟು ಧೈರ್ಯ ಇತ್ತಿಲ್ಲ. ನಮ್ಮ ಅತ್ತೆ ಏನು ಸಾಯಿಸ್ಬಿಡ್ತಾರೆ ನಮ್ಮ ನಿಮ್ಮಪ್ಪ, ಏನಮ್ಮ ಮಾಡ್ತಾರೆ, ಮಧ್ಯರಾತ್ರಿ ಈಚೆ ಹಾಕ್ತಾರ, ನಾನು ಬಂದು ಕರ್ಕೊಬತ್ತೀನಿ ಹೋಗಮ್ಮ ನೀನು, ಅಂದ್ಬಿಟ್ಟು ಧೈರ್ಯ ಮಾಡಿ ಕಳಿಸಿದ್ರು.
ಇವಳು ಎದುರ್ತಾವಳೆ ಬರೋಕ್ಕೆ.
ನಮ್ಮ ಅಕ್ಕ ಫುಲ್ಲು ನಿಂಗ ಪ್ಲೀಸ್ ನಿಂಗ ನನಗೆ ಅಂದರೆ ನಿಂಗ ಅಂತಲೇ ಕರಿತಾ ಇದ್ದಿದ್ದು ನಮ್ಮ ಮನೆಯವ್ರನ್ನ ಅವಳು. ನಿಂಗ ಪ್ಲೀಸ್ ನಿಂಗ, ನಿನ್ನ ಕೈ ಮುಗಿತೀನಿ, ನನಗೆ ಎಷ್ಟು ಜನ ಅಕ್ಕ ತಂಗಿಯರವ್ರೆ, ಇರೋಳೊಬ್ಳು ತಂಗಿ ಚೆನ್ನಾಗಿರು.
ಅವಳು ಅಲ್ಲಿ ನಮ್ಮ ಯಜಮಾನ್ರು ಒಪ್ಸ್ಬೇಕಾದ್ರೂ ಮುಂದೆ ಮುಂದೆ ಯಾರೂ ಇಲ್ಲಪ್ಪ, ಇರೋಳೊಬ್ಳು ತಂಗಿಯಪ್ಪ, ನಾವೇ ಹಿಂಗೆ ಶತ್ರು ಥರ ಕಡಿದ್ರೆ ಯಾರಪ್ಪ, ನಾನು ಯಾರ ಮನೆಗೆ ಹೋಗೋಣಪ್ಪ, ನಾನು ಅವಳು ಯಾರ ಮನೆಗೆ ಹೋಯ್ತಾಳಪ್ಪ, ಅವಳು ನಾನು ಯಾರ ಮನೆಗೆ ಹೋಗೋಣಪ್ಪ, ಇಲ್ಲ ಅಣ್ಣ ಅವನ ತಮ್ಮ ಅವನ, ಇನ್ನೊಬ್ಳು ತಂಗಿ ಅವಳ, ಯಾರೂ ಇಲ್ಲ, ಇನ್ನೊಬ್ಳು ಅಕ್ಕ ಅವಳ, ಯಾರೂ ಇಲ್ಲಪ್ಪ, ನಾನು ಒಬ್ಬಳೇ ಇರೋಕ್ಕಾಗಲ್ಲಪ್ಪ, ಅವಳು ನನಗೆ ಬೇಕು. ತಪ್ಪು ಮಾಡೋಳು ಇಲ್ಲ ಅಂತ ಹೇಳಲ್ಲ, ತಪ್ಪು ಎಲ್ಲ ಮಾಡ್ತಾರಪ್ಪ, ಯಾರು ಮಾಡಲ್ಲಪ್ಪ, ಎಲ್ಲ ಮಾಡ್ತಾರೆ. ಏನೋ ಅದೊಂದು ಇದು ಹೋಯ್ತು ಬಿಡು ತಂಗಿ, ಅದೆಲ್ಲ ಮರೆಯೋಣ.
ನಮ್ಮ ಮನೆಯವ್ರಿಗೂ ತುಂಬ ರಿಕ್ವೆಸ್ಟ್ ಮಾಡಿ ಒಪ್ಸಿದ್ಲು.
ಅದೆಲ್ಲ ಮರೆಯೋಣಪ್ಪ, ಬೇಡ.
ನಿನ್ನ ಕೈ ಮುಗಿತೀನಿ ನಿಂಗ ಪ್ಲೀಸ್ ನಿಂಗ ಕಳಿಸಿ ನಿಂಗ, ಇದೊಂದು ಸತಿ ನಿಂಗ ನಾನು ಕರ್ಕೊಂಬಂದ್ಬಿಡ್ತೀನಿ, ಏನಾದರೂ ಪ್ರಾಬ್ಲಮ್ ಆದರೆ ದಯವಿಟ್ಟು ಇದೊಂದು ಸತಿ ಕಳಿಸಿ, ನಾವು ಅಷ್ಟು ಕೆಟ್ಟವ್ರ ನಾವು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನಾನು ನಮ್ಮ ಮನೆಯವ್ರಿಗೆ ಹೇಳಿಲ್ಲ, ನಾನು ಹೋಗ್ತೀನಿ, ಇಷ್ಟೆಲ್ಲ ಕರೀತಾ ಇದ್ದಾರೆ, ಅದಿದ್ದಾಗಲಿ ನಮ್ಮಪ್ಪ ಹೊಡಿತಾರ ಹೊಡ್ಸ್ಕೊತೀನಿ, ನಾನು ಹೋಗೇ ಹೋಗ್ತೀನಿ ಅಂದ್ಬಿಟ್ಟು ನಾನು ಹಠ ಮಾಡಿದೆ. ನಿಜವಾಗ್ಲೂ ಕರ್ಕೊಂಡು ಹೊರಟ್ರು. ನಿಜವಾಗ್ಲೂ ನಮ್ಮ ಅಕ್ಕಂದು ಅವತ್ತು ನೆನೆಸ್ಕೊಂಡ್ರೆ ನಂಗೆ ಅಳು ಬರುತ್ತೆ. ನಿಜವಾಗ್ಲೂ ಅವಳು ಮನ್ಸು ಮಾಡಲಿಲ್ಲ ಅಂದರೆ ನಮ್ಮಪ್ಪ ಅಮ್ಮ ನನಗೆ ಮತ್ತೆ ಸಿಗ್ತಿತ್ತು.
ಒಟ್ಟಿಗೆ ಇರೋಳೊಬ್ಳು ತಂಗಿ, ನನಗೆ ಯಾರೂ ಇಲ್ಲ, ಹಿಂದೆ ಇಲ್ಲ ಮುಂದೆ ಇಲ್ಲಪ್ಪ.
ಅಳ್ಬೇಡ.
ಅವಳ ಮನೆಗೆ ನಾನು ಹೋಗ್ಬೇಕು, ನನ್ನ ಮನೆಗೆ ಅವಳು ಬರ್ಬೇಕಪ್ಪ. ಏನೋ ತಪ್ಪು ಮಾಡೋಳೆ ಅಪ್ಪ, ಅದು ಹೊಟ್ಟೆಗೆ ಹಾಕೊಳ್ಳೋಣ ಬಿಡಪ್ಪ. ಈಗೊಂದು ಮಗು ಆಗೈತೆ, ಅದೊಂದು ಮಗುನ ಮುಖ ನೋಡ್ಕೊಂಡು ನಾವು
ನಮ್ಮ ಅಕ್ಕ ಮನ್ಸು ಮಾಡಲಿಲ್ಲ ಅಂದಿದ್ರೆ ಅವತ್ತು ನಮ್ಮಪ್ಪ ಅಮ್ಮ ಮತ್ತೆ ಸಿಗ್ತಿತ್ತಿಲ್ಲ ಅಂತ ನಾನು ಅಂದ್ಕೊಂಡಿರೋದು.
ಒಟ್ಟಿಗೆ
ಅವಳು ನಾನು ಜಗಳಾಡ್ತೀವಿ ಇಲ್ಲ ಅಂತ ಹೇಳಲ್ಲ, ನಾನು ಬೈತೀನಿ ಅವಳು ಬೈತಾಳೆ, ಆದರೆ ಇವೆಲ್ಲ ಮನಸ್ಸಲ್ಲಿ ತುಂಬ ಇದ್ದೇ ಇರುತ್ತೆ.
ಒಟ್ಟಿಗೆ.
ಅವಳ ಬಗ್ಗೆ ರೆಸ್ಪೆಕ್ಟ್ ಆಗಲಿ ಪ್ರೀತಿ ಆಗಲಿ, ಅವಳ ಮೇಲೆ ಪ್ರೀತಿ ಆಗಲಿ ಇದ್ದೇ ಇರುತ್ತೆ.
ಅವತ್ತು ಮಾತ್ರ ಸಖತ್ತು ಮನ್ಸ್ಪಟ್ಲು ಅವಳು, ಧೈರ್ಯ ಮಾಡಿದ್ಲು, ಬೇಡಪ್ಪ ನನಗೆ ಹಿಂದೆ ಇಲ್ಲ ಮುಂದೆ ಇಲ್ಲಪ್ಪ, ನನ್ನೊಬ್ಳು ತಂಗಿ ನನಗೆ, ಅವಳೇ ನನಗೆ ಆಗಬೇಕು, ನನಗೆ ಅವಳು ಆಗಬೇಕು, ಅವಳಿಗೆ ನಾನು ಆಗಬೇಕು.
ತುಂಬ ಧೈರ್ಯ ಮಾಡಿದ್ಲು. ಇರೋಳು ಎಷ್ಟು ಜನ ಇದ್ದಾರೆ, 10 ಜನ ಇದ್ದಾರೆ, ಅವಳೊಬ್ಳು ತಂಗಿ
ಸಖತ್ ಅವತ್ತೊಂದು ದಿವಸ ಎಲ್ಲ 12 ಗಂಟೆ ರಾತ್ರಿ ಗಂಟೆ ಅವ್ರ ಅಪ್ಪನ ಮೈಂಡ್ ವಾಶ್ ಮಾಡಿದ್ಲು, ಮುತ್ಕೊಡೋಳು.
ಇತ್ತಿಲ್ಲ, ಹೋಗ್ಬಿಟ್ಲು ಅವಳು ವಾಪಸ್ ಬಿಟ್ಟು. ಏನಾದರೂ ಇದ್ದರೆ ಫೋನ್ ಮಾಡಿ.
ಅವತ್ತಲ್ಲ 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 ಬರೋ ದಿವಸನೂ ನೋಡೋಕೆ ಹೋಗೋ ದಿವಸನೂ, ಪಾಪನ್ ತಗ ಹೋಗಿ ನೋಡೋಕೆ ಹೋಗೋ ದಿವಸ ನೈಟೆಲ್ಲ 12 ಗಂಟೆ ಗಂಟೆ ಅವ್ರ ಅಪ್ಪ ಅವಳು ನಿದ್ದೆನೇ ಮಾಡಿಲ್ಲ ಅವತ್ತವಳು.
ಇವಾಗ ಕರ್ಕೊಂಡು ಹೋದ್ರು ನನ್ನ ವಾಪಸ್ಸು ಅಂದರೆ ಬರೋ ದಿವಸ ನನ್ನ ನೋಡೋಕೆ ಬಂದ್ರಲ್ಲ ಆ ನೈಟು
ನೋಡೋಕ್ಕೆ ಹೇಳ್ದೆ ಬರ್ತಿದ್ವ ಬಂದ್ವಲ್ಲ ಅವತ್ತು, ಅಯ್ಯೋ ಅವತ್ತು ನಿದ್ದೆನೇ ಮಾಡಿಲ್ಲ. 3 ಗಂಟೆ ರಾತ್ರಿಗೆ ಎದ್ದು ಅವಳೇ ನೀರೊಲೆ ಎಲ್ಲ ಅಂಡೆ ಒಲೆ ಉರಿ ಹಾಕಿದ್ಲು, ಸ್ನಾನ ಮಾಡಿದ್ಲು. ಮಮ್ಮಿ ಹೇಳು, ನಾನು ನಿಮ್ಮ ಮಲಿಕೊಳ್ಳೋಕ್ಕೂ ಬಿಡ್ತಾ ಇಲ್ಲ, ನಿದ್ದೆನೇ ಮಾಡಿಲ್ಲ.
ನೈಟೆಲ್ಲ ನಿದ್ದೆ ಮಾಡಿಲ್ಲ ಅವಳು.
ಮಮ್ಮಿ ಹೇಳು ಮೇಕೆ, ಮಮ್ಮಿ ಹೇಳು ಸ್ನಾನ ಮಾಡು, ಹ್ಞೂ ಹೇಳು.
ನಾನು ಡೆಲಿವರಿ ದಿವಸನೂ ನಿದ್ದೆ ಮಾಡಿಲ್ಲ. 5-5 ನಿಮಿಷಕ್ಕೂ ಫೋನ್ ಮಾಡೋದು, ಎಲ್ಲಿ ಏನಾಯಿತು ಏನಾಯಿತು ಏನಂದರು ಡಾಕ್ಟ್ರು, ಹೆಂಗಂದ್ರು, ಧೈರ್ಯವಾಗಿರು. ನಾನು ಡೆಲಿವರಿ ದಿವಸನೂ ಒಂದು ನೈಟೆಲ್ಲ ಫುಲ್ಲು ನಮ್ಮಮ್ಮ ಆಗಲಿ ನಮ್ಮ ಅಕ್ಕ ಆಗಲಿ ನಿದ್ದೆ ಮಾಡಿಲ್ಲ.
ಆಮೇಲೆ ಅಂದ್ಬಿಟ್ಟು ಸಖತ್ತು ಮಾತ್ರ ಪ್ರಯತ್ನ ಪಟ್ಲು ಅವಳು, ನನ್ನ ಚೆನ್ನಾಗಿರ್ಬೇಕು ಅವಳುವೆ, ತಪ್ಪು ಮಾಡೋಳು ಇಲ್ಲ ಅಂತ ಹೇಳಲ್ಲ, ಅದನ್ನು ನಾವು ಅದನ್ನೇ ಇದು ಚೆನ್ನಾಗಿರೋಣ ಸಾಧನೆ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಇನ್ನು, ಅದನ್ನೇ ಅವಳು ಅವರು ಸಾಧಿಸೋಕ್ಕಾಗಲ್ಲ, ನಾವು ಸಾಧಿಸೋಕ್ಕಾಗಲ್ಲ.
ಹೋಯ್ತಾ ಬರ್ತಾ ಚೆನ್ನಾಗಿರಲಿ ಅನ್ನೋದು ಅವಳಿಗೆ ಆಸೆ ಇತ್ತು. ಅವಳು ಏನೇ ಆದರೂ ಅಷ್ಟೇ ಕೋಪ ಸಡನ್ನಾಗಿ ತೋರಿಸ್ತಾಳೆ, ಆದರೆ ಮನಸ್ಸಲ್ಲಿ ಇಟ್ಕೊಂಡು ಸಾಧಿಸಲ್ಲ.
ಹ್ಞೂ ಹ್ಞೂ
ಏನೇ ಆದರೂ ಅಷ್ಟೇ ಆ ಕೋಪ ಅಲ್ಲೇ ಅಲ್ಲೇ ತೋರಿಸ್ತಾಳೆ, ಮನಸ್ಸಲ್ಲಿ ಇಟ್ಕೊಂಡೇನು ಕಾರಲ್ಲ.
ಅವತ್ತು ಮಾತ್ರ ಸಖತ್ತು ರಿಕ್ವೆಸ್ಟ್ ಮಾಡಿ ಅವ್ರ ಅಪ್ಪನ್ನ ನನ್ನ ಕರ್ಕೊಂಡು ಹೋದ್ಲು. ಅಪ್ಪ ಅಪ್ಪ ಅಂತ ಮುತ್ತು ಕೊಡೋಳು. ಇವತ್ತು ನೆನ್ಸ್ಕೊಂಡ್ರೆ ಅವಳು ಹಿಂದ್ಗಡೆ ಓಡಾಡ್ತಿದ್ಲಲ್ಲ ನಮ್ಮ ಯಜಮಾನ್ರ ಹಿಂದೆ, ಅದನ್ನ ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿತದೆ. ಅಪ್ಪ ಅಪ್ಪ ಅಪ್ಪ, ನಾನು ನಮ್ಮ ಮನೆಯವ್ರು ಅಯ್ಯೋ ಜಾಸ್ತಿ.
ನಮ್ಮಪ್ಪ ಎಷ್ಟು ಹೇಳಿದ್ರು ರಿಕ್ವೆಸ್ಟ್ ಮಾಡಿಲ್ಲ.
ಇಲ್ಲ ಕಣೆ, ನಾನು ಕಳ್ಸಲ್ಲ ಕಣೆ ನನ್ನ ಹೆಂಡ್ತಿನ, ನಿನ್ಗೆ ನಿಮ್ಮ ಯಜಮಾನ್ರು ನೀನು ಕಳ್ಸೋರು, ನೀನು ಹೋಗ್ಬಾ, ನಿನಗೆ ತಂಗಿ ಬೇಕಲ್ವ ಹೋಗ್ಬಾ.
ನನಗೆ ಅವಳು ಬೇಡ,
ನನಗೆ ಬೇಡ, ನನಗೆ ಬೇಡ, ನನ್ನ ಹೆಂಡ್ತಿ ಕಳ್ಸಲ್ಲ ಅಂತ.
ಬೇಜಾರಾಗುತ್ತೆ, ಏನು ಮಾಡೋದು.
ಒಟ್ಟು 12 ಗಂಟೆ ರಾತ್ರಿ ಗಂಟ ಪಾಪ ಒಂದು ಅವಳು ನಿದ್ದೆನೇ ಮಾಡಿಲ್ಲ. ಆಮೇಲೆ ನೀರೊಲೆಗೆ ಉರಿ ಹಾಕೋದು, ಅಂಡೆ ಒಲೆಗೆ ಸ್ನಾನ ಮಾಡೋದು, ಅವಳು ಸ್ನಾನ ಮಾಡ್ಸೋದು, ಮಮ್ಮಿ ಹೇಳು ಮಮ್ಮಿ ನನ್ನ ಎಬ್ಬರ್ಸೋದು. 5 ಗಂಟೆ ರಾತ್ರಿಗೆ ಹೊರಡಿಸ್ಕೊಬಿಟ್ಲು. ಬೈಕ್ ತೊಗೊಬಂದಿದ್ಲು, ಬೈಕಲ್ಲಿ ಕರ್ಕೊಂಬಂದು ಅಲ್ಲಿ ಮಡ್ಬದ ಗೇಟಿಗೆ ಬಿಟ್ಟು ಬೈಕ, ಆಮೇಲೆ ಚನ್ನಪಟ್ಟಣಕ್ಕೆ ಬಂದು ಬಸ್ ಹತ್ಕೊಂಡು ಬಂದರು. ಬಸ್ಸಲ್ಲಿ ಬಂದು ಯಾವತ್ತು ಮಾತ್ರ ಅವಳು ಮೋಸ್ಟ್ಲಿ ಮನ್ಸು ಪಡಲಿಲ್ಲ ಅಂದ್ರೆ ನಾವು ಚೆನ್ನಾಗ್ದಂಗೆ ಇರ್ತಿರ್ಲಿಲ್ಲ. ಆಗಿವೋ ಲೇಟಾಗಿ ಆಯ್ತಿದ್ದು, ಲೇಟಾಗಿ ಆಯ್ತಾಯ್ತು.
ಚೆನ್ನಾಗಿವೋ, ಆದರೆ ಸ್ವಲ್ಪ ಲೇಟ್ ಆಗೋದಷ್ಟೆ.
ಅವತ್ತು ಮನ್ಸು ಪಟ್ಲು, ನನ್ನ ತಂಗಿ ಬೇಕು,
ಇಷ್ಟು ಬೇಗ ನಾನು ಚೆನ್ನಾಗಿ ಒಂದು ವರ್ಷಕ್ಕೆಲ್ಲ ನಾನು ನಮ್ಮ ಅಪ್ಪನ ಮನೆಗೆ ಹೋಗೋಕೆ ಆಗ್ತಿತ್ತಿಲ್ಲ.
ನನ್ನ ತಂಗಿ ಬೇಕು ಅಂತ ಸಖತ್ ರಿಕ್ವೆಸ್ಟ್ ಮಾಡಿ ಚೆನ್ನಾಗಿ ಹೋರಾಟ ಮಾಡಿದ್ಲು.
ನಮ್ಮ ಅತ್ತೆನೂ ತುಂಬ ರಿಕ್ವೆಸ್ಟ್ ಮಾಡಿದ್ಲು, ನಮ್ಮ ಮನೆಯವ್ರಿಗೂ ಒಪ್ಪಿಸಿದ್ಲು. ನಾನು ಹೋಗ್ತೀನಿ ಅಂದಮೇಲೆ ನಮ್ಮ ಮನೆಯವ್ರು ನಿನ್ನ ಇಷ್ಟ, ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಸುಮ್ಮನೆ ಇರಲ್ಲ, ಹಂಗೆ ಹಿಂಗೆ ಅಂತ ನನಗೂ ಹೇಳಿ ನಮ್ಮ ಮನೆಯವ್ರು ಕಳಿಸಿದ್ರು. ಹೋದೋ, ಅಪ್ಪ ಸಡನ್ನಾಗಿ 6 ಗಂಟೆಗೆ ಬಂದರು. ಹೋದೋ, ಓ ಅಲ್ಲಿ ಮಮ್ಮಿ
ಅವತ್ತು ದೇವ್ರಿಗೆಲ್ಲ ಕೈ ಮುಕ್ಕೊಂಡು ಹೋಗಿದ್ದೀನಿ. ನನ್ನ ಗಂಡ ಏನು ಮಾತಾಡ್ದ ಇನ್ನೂ ಹರಕೆ ತೀರಿಸಿಲ್ಲ ನಾನು, ಇವಳು ತೀರಿಸಿಲ್ಲ.
ಎಷ್ಟು ದೇವ್ರಿಗೆ.
ದೇವರೇ ಏನು ಮಾತಾಡೋದು ಬೇಡ ನನ್ನ ಗಂಡ ಅಂತ. ಇವಳು ನಮ್ಮಪ್ಪ ಊರ ದೇವ್ರಿಗೆ ಗ್ರಾಮ ದೇವತೆ
ನಮ್ಮೂರಲ್ಲಿ ದೊಡ್ಡಮ್ಮ ದೇವರೈತೆ. ನಮ್ಮ ಅಕ್ಕನೇ ಹೇಳಿದ್ಲು, ದೇವ್ರಿಗೆ ಕೈ ಮುಗಿ, ಈ ಥರ ಹರಕೆ ಹೊತ್ಕೋ ಆಗುತ್ತೆ, ಏನಾಗಲ್ಲ, ಅಪ್ಪ ಮತ್ತೆ ಒಂದಾಗುತ್ತೆ, ಅಪ್ಪ ಸಮಾಧಾನ ಆಗುತ್ತೆ ಅಂದ್ಬಿಟ್ಟು ಅವಳೆ ನಮ್ಮ ಅಕ್ಕನೇ ಹೇಳಿದ್ಲು. ಕರ್ಕೊಂಡು ಹೋಗಿ ಕರ್ಕೊಂಡು ಹೋದರು. ಮಗು ಹಾಕ್ಕೊಂಡು ಮಲಗಿದ್ದೆ. ನಮ್ಮಪ್ಪ 6 ಗಂಟೆಗೆ ಬಂದರು. ನಾವು ಹೋಗಿದ್ದು 4 ಗಂಟೆಗೆ. ನಮ್ಮಪ್ಪ 6 ಗಂಟೆಗೆ ಬಂದರು. ನಮ್ಮಪ್ಪ ಯಾರಿದ್ದಾರೆ ಅಂತ ಬಂದಿದ್ಯಾ, ಸತ್ತಿಲ್ವ ನಿಮ್ಮಪ್ಪ ನಿಮ್ಮಮ್ಮ, ಯಾಕೆ ಬಂದಿದ್ಯಾ, ಹಂಗೆ ಹಿಂಗೆ ಅಂತ ನಮ್ಮಪ್ಪನೂ ಸ್ವಲ್ಪ ಜಗಳಾಡಿದ್ರು.
ನನ್ನ ಜೊತೆ ಜಾಸ್ತಿ ಆಡಿದ್ರು,
ನಮ್ಮಕ್ಕ ಹೇಳ್ಬಿಟ್ಟು ಹೋದ್ಲು, ಏನೂ ಒಂದು ಮಾತಾಡೋಂಗಿಲ್ಲ, ನಾನು ಕರ್ಕೊಂಬಂದಿದ್ದೀನಿ, ಬೇಡವಾ ಕರ್ಕೊಂಡೋಗಿ ವಾಪಸ್ ಬಿಡ್ತೀನಿ, ಅಲ್ಲಿಗಂಟ ನೀನೇನು ಮಾತಾಡೋಂಗಿಲ್ಲ ಅಂದ್ಬಿಟ್ಟು ನಮ್ಮಪ್ಪನ್ನ ಸ್ವಲ್ಪ ಅವಾಯ್ಡ್ ಮಾಡಿ ಹೋದ್ಲು.
ಅವಾಯ್ಡ್ ಮಾಡಿ ಹೋದ್ರು.
ಏನಾದರೂ ಹೆಚ್ಚು ಕಡಿಮೆ ಆದರೆ ಫೋನ್ ಮಾಡು ಅಂದ್ಬಿಟ್ಟು ಹೋದ್ಲು. ಅಪ್ಪ ಆವಾಗ ಕೂಲಾದರು, ಡ್ರಿಂಕ್ಸ್ ಮಾಡಿಕೊಂಡು ಬಂದರು ವಾಪಸ್ಸು. ಬಂದ್ಬಿಟ್ಟು ನಮ್ಮಮ್ಮ ನನಗೆ ಒಳಗಡೆ ಬಾಣ್ತಿ ಅಲ್ವಾ, ಒಳಗಡೆ ಊಟಕ್ಕೆ ಕಾಲು ಧೂಳಾಗುತ್ತೆ, ಹಾಲಲ್ಲಿ ನನ್ನ ಮಗಳನ್ನ ಮಲಗಿಸಿದ್ದೆ ಮಂಚದ ಮೇಲೆ. ನಾನು ಒಳಗಡೆ ಊಟ ಮಾಡೋಕ್ಕೆ ಹೋಗಿದ್ದೆ ಕೋಣೆಗೆ. ನಾನು ತೋರಿಸ್ತೀನಿ ಊರ ಕಡೆ ಹೋದಾಗ ಯಾವಾಗಲಾದ್ರೂ. ಒಳಮನೆ ನಮ್ಮಮ್ಮ ಕಾಫಿ ಮಾಡುತ್ತಲ್ಲ, ನೀವು ನೋಡಿರ್ತೀರ, ನಮ್ಮ ಅಕ್ಕನ ವ್ಯೂವರ್ಸ್ ಆದರೆ ನೋಡಿರ್ತೀರ. ಒಳಗಡೆ ಅಡುಗೆ ಮಾಡೋ ಜಾಗದಲ್ಲಿ ನಮ್ಮಮ್ಮ ನನಗೆ ಊಟಕ್ಕೆ ಇಕ್ತಾಯಿತ್ತು. ಹಾಲಲ್ಲಿ ನಾನು ನನ್ನ ಮಗಳನ್ನ ಮಲಗಿಸಿದ್ದೆ. ನಮ್ಮಪ್ಪ ಬಂದು ಬೈಕೊಂಡು ಬೈಕೊಂಡು ಡ್ರಿಂಕ್ಸ್ ಮಾಡ್ಕೊಂಡು ಬಂದರು.
ಮಂಚದ ಮೇಲೆ ಈಚೆ
ಒಟ್ನಲ್ಲಿ ಬೈದರು, ನಾನೇನು ಮಾತಾಡಲಿಲ್ಲ. ನಂದು ತಪ್ಪಿತ್ತು ಅವತ್ತು, ನಾನು ಏನು ಮಾತಾಡಲಿಲ್ಲ. ಬೈದರೆ ನೀನೇ ಬೈಕೊಳಪ್ಪ, ನಿನಗೆ ಎಷ್ಟು ಸಮಾಧಾನ ಆಗುತ್ತೋ ಅಷ್ಟು ಬೈಕೊಂಬಿಡು, ಆದರೆ ಸುಮ್ಮನೆ ಇದ್ಬಿಡು ಅನ್ನೋ ಮೈಂಡ್ ಸೆಟ್ಟು ನನಗಿದ್ದಿದ್ದು. ಹೋದೆ, ನಾನು ಊಟ ಮಾಡ್ತಾಯಿದ್ದೆ. ನಮ್ಮಪ್ಪ ಏನು ಮಾಡಿದ್ರು ಅಂದರೆ, ಹೋಗೋದು, ನನ್ನ ಮಗಳನ್ನ ನೋಡೋದು, ಮುತ್ತಿಕ್ಕೋದು, ಕೈ ನೋಡೋದು, ಕಾಲು ನೋಡೋದು, ಅಂದರೆ ಮಗು ಹೆಂಗೈತೆ ಏನು ಅಂತ ಕೈ ಹೋಗೋದು.
ಬೆರಳೆಲ್ಲ ನೋಡ್ತಾಯಿದ್ರು, ಕಾಲು ಬೆರಳೆಲ್ಲ,
ನಮ್ಮಮ್ಮ ಈಚೆ ಹೋದ ತಕ್ಷಣ ಓಡೋಗಿ ಮತ್ತೆ ಚೇರ್ ಮೇಲೆ ಕೂತ್ಕೊಳ್ಳೋದು, ಏನೋ ಮಗು ನೋಡಿಲ್ಲ, ಸ್ಟ್ರಿಕ್ಟಾಗಿದ್ದೀನಿ ಅನ್ನೋ ಥರ. ಮತ್ತು ನಮ್ಮಮ್ಮ ಒಳಗಡೆ ಬಂದು ಕದ್ದು ಕದ್ದು ನಮ್ಮಮ್ಮ ನೋಡ್ತಾಯಿದ್ರು. ನಮ್ಮಪ್ಪ ಓಡೋಗೋದು, ಮುತ್ತಿಕ್ಕೋದು, ಕೈ ನೋಡೋದು, ಕಾಲು ನೋಡೋದು, ಮಗು ಹೆಂಗೈತೆ ಅಂತ ನೋಡೋದು. ಆವಾಗ ನಮ್ಮಪ್ಪ ನನ್ನ ಮಗಳಿಗೆ ಮೋಟಿ ಅಂತ ಹೆಸರಿತ್ತು. ಓ ಮೋಟಿ, ಮೋಟಿ ಮಗಳನ್ನ ಎತ್ತವಳೆ ಅಂತ ನಮ್ಮಪ್ಪ ಅಂತೂ.
ಕೈ ಬೆರಳೆಲ್ಲ ಮೋಟ, ಮೋಟಿ ಅಂತಾನೆ ಅದನ್ನೇ ಹೆಸರು ನಿಂತ್ಕೊಬಿಡ್ತು ಅವಳಿಗೆ.
ಅದೇ ಹೆಸರು ನಿಂತ್ಕೊತ್ತು, ಮೋಟಿ ಮೋಟಿ ಅಂತ ಅನ್ನೋದು ನಮ್ಮಪ್ಪ.
ಮೋಟಿ ಮೋಟ ಮೋಟಿ ನಮ್ಮ ಮೋಟ ಮೋಟ ಬೆಂಗಳೂರು ಮೋಟಿ ಅನ್ನೋದು ಯಾವಾಗಲೂ.
ಮೋಟಿ ಮೋಟಿ ಎತ್ತವಳೆ ಅಂತೂ ಅದಾದಮೇಲೆ ಬೆಳಗ್ಗೆಗೆ ನಮ್ಮಪ್ಪ ಅವಾಗ ಡ್ರಿಂಕ್ಸ್ ಮಾಡಿದ್ರಲ್ಲ, ಅವಾಗ ಏನೂ ಮಾತಾಡಲಿಲ್ಲ, ಹೋಲಿ ಅಂತ ಸುಮ್ಮನಾದ್ರು. ಮತ್ತೆ ಬೆಳಗ್ಗೆಗೆ ನಮ್ಮಪ್ಪ ಜಗಳ ತೆಗೀತು.
ಹ್ಞೂ
ಯಾರನ್ನ ಕೇಳ್ಕೊರ್ಕೊಂಬಂದೆ, ಅಪ್ಪ ಅಮ್ಮ ಬೇಡ ಅಂದ್ಬಿಟ್ಟೆ ಇವತ್ತು ಬಂದಿದ್ದಿ ಅಂದರೆ ನಾನೇ ಬೇಡ ಅಂದಿತ್ತಿಲ್ಲ, ಅಪ್ಪ ಅಮ್ಮ ಬೇಡ ಅಂತ ಹೋಗಿ ಅವನ್ನ ಕಟ್ಕೊಂಡೆ, ಇವಾಗ ಮತ್ತೆ ಯಾಕೆ ಬಂದೆ ನೀನು ಹಂಗೆ ಹಿಂಗೆ ಅಂತ ಜಗಳ ತೆಗೀತು. ಬಂದ್ಲು ನಮ್ಮಕ್ಕ. ನಮ್ಮಕ್ಕ ಬಂದ್ಲು, ಏನಪ್ಪ ಮನೆ ಮಗಳು ಮನೆಗೆ ಬಂದವಳೆ, ನೀನು ಯಾಕೆ ಈ ಥರ ಆಡ್ತಾ ಇದೀಯಾ ಹಂಗೆ ಹಿಂಗೆ ಅಂತ ಸಮಾಧಾನ ಮಾಡೋಕೆ ತುಂಬ ಟ್ರೈ ಮಾಡಿದ್ಲು. ನಮ್ಮಪ್ಪ ಸಮಾಧಾನ ಆಗೋಕೆ ರೆಡಿ ಇಲ್ಲ. ನಮ್ಮ ಅಪ್ಪಾರ ಅಕ್ಕಂಗೆಲ್ಲ ಫೋನ್ ಮಾಡಿ ನಮ್ಮಪ್ಪ ಹೇಳಿತ್ತು, ಕರ್ಕೊಂಬಂದವ್ರೆ ಹೋಗ್ಬಿಟ್ಟು ನೋಡ್ಕೊಬತ್ತೀನಿ ಅಂತ ಹೋಗ್ಬಿಟ್ಟು ಕರ್ಕೊಂಬಂದವ್ರೆ ಅಂತ. ನಮ್ಮ ಅಪ್ಪಾರ ಅಕ್ಕ ಬಂದರು ಅಲ್ವೇನು ಮಮ್ಮಿ?
ಹ್ಞೂ ದೊಡ್ಡಕ್ಕ.
ನಮ್ಮ ಅಪ್ಪಾರ ದೊಡ್ಡಕ್ಕ ಬಂದರು, ಯಾರನ್ನ ಕೇಳಿ ಬಂದವಳೆ ಹಂಗೆ ಹಿಂಗೆ ಅಂತ ಅವರು ಫುಲ್ಲು ರಾಂಗ್ ಆಗಿಬಿಟ್ರು. ಅದೇ ನಮ್ಮ ಅಕ್ಕ ನಿಂತ್ಕೊಂಡು ನಮ್ಮ ಅಕ್ಕನೂ ರಾಂಗ್ ಆದ್ಲು. ನನ್ನ ತಂಗಿನ ನಾನು ಕರ್ಕೊಂಬಂದಿದ್ದೀನಿ, ನೀನು ಯಾರು ಕೇಳೋಕ್ಕೆ, ನೀನು ಯಾರು?
ಅವರಪ್ಪನ ಮನೆಗೆ ಅವಳು ಬಂದವಳೆ, ನೀನು ಹೆಂಗೆ ಕೇಳಬೇಕು?
ಅವರಪ್ಪನ ಮನೆ ನೀನು ಹೆಂಗೆ ಮಗಳಲ್ಲ ಅವಳು, ನೀನು ಹೆಂಗೆ ಮಗಳು ಅವಳು ಹಂಗೆ ಮಗಳು. ನನ್ನ ಮಗಳು ನನ್ನ ತಂಗಿನ ಯಾರ ಮನೆ ಹಾಳು ಮಾಡಿಲ್ಲ,
ಯಾರು ತಪ್ಪು ಮಾಡಲ್ಲ, ಯಾರು ತಪ್ಪು ನೀನು ಮಾಡಿಲ್ಲ, ನಿಮ್ಮ ಕಾಲದಲ್ಲೆಲ್ಲ ನೀವೆಲ್ಲ ಮಾಡಿಲ್ವ?
ಯಾರೂ ತಪ್ಪು ಮಾಡಲ್ಲ. ನನ್ನ ಮಗ
ತಪ್ಪು ಮಾಡ್ದಂಗೆ ಯಾರವ್ರೆ?
ನೀವು ಒಂಥರ ತಪ್ಪು ಮಾಡಿದ್ದೀರ, ಅವಳೊಂಥರ ತಪ್ಪು ಮಾಡೋಳೆ. ನನ್ನ ತಂಗಿನ ಯಾರ ಮನೆ ಹಾಳು ಮಾಡಿ ಹೋಗಿಲ್ಲ ಹಂಗೆ ಹಿಂಗೆ ಅಂತ ಫುಲ್ಲು ಜಗಳ ಆಡಿದ್ರು ನಮ್ಮ ಅತ್ತೆನೂ ಮತ್ತು ನಮ್ಮ ಅಪ್ಪರ ಅಕ್ಕನೂ ಫುಲ್ಲು ಫುಲ್ಲು ಜಗಳ.
ಇಬ್ಬರೂ ಎದುರು ನಿಂತ್ಕೊಬಿಟ್ರು.
ಅಂದರೆ ನನಗೋಸ್ಕರ ನಮ್ಮ ಅಕ್ಕ ಅವತ್ತು ಎಷ್ಟು ಜಗಳ ಆಡವಳೆ ಅಂದರೆ, ನಾನು ಕಳ್ಸಲ್ಲ, ನಾನು ಕರ್ಕೊಬಂದಿದ್ದೆ, ನೀನೇನು ಕೇಳೋದು, ಅವಳ ಮನೆಗೆ ಅವಳು ಬಂದು ಅಕ್ಕಗೆ ಸಪೋರ್ಟು ನಮ್ಮಪ್ಪ.
1.5-2 ಗಂಟೆ ಗಂಟೆ ಜಗಳ ಆಡಿದ್ರು. ಅದಕ್ಕೆ ನಮ್ಮನೇಲಿ ಅವ್ರಿಗೆ ಸಪೋರ್ಟು, ಅಕ್ಕನಿಗೆ ಸಪೋರ್ಟು. ಹೋಗಿ ಕರ್ಕೊಂಡು ಬಂದಿದ್ವಲ್ಲ,
ನಮ್ಮಪ್ಪನೇ ಫೋನ್ ಮಾಡಿದ್ದು ಕರೆಸಿದ್ದೆ ಅವರು ನಮ್ಮಪ್ಪ ಅವ್ರ ಅಕ್ಕನ. ಅಂದರೆ ನಮ್ಮಪ್ಪನಿಗೆ ಸ್ವಂತ ಡಿಸಿಷನ್ ತಗೊಳ್ಳೋ ಮೈಂಡ್ ಸೆಟ್ ಇತ್ತಿಲ್ಲ. ಎಲ್ಲನೂ ಮನೇಲಿ ಏನೇ ಒಂದು ಪ್ರಾಬ್ಲಮ್ ಆದ್ರೂ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳೋದು, ಎಲ್ಲರನ್ನೂ ನ್ಯಾಯ ತೀರ್ಮಾನ ಕರೆಯೋದು, ಈ ಥರ ಮೈಂಡ್ ಸೆಟ್ಟು ನಮ್ಮಪ್ಪಂದು.
ಅವ್ರು ಇವ್ರು ಏನು ಹೇಳ್ತಾರೆ ಅದು.
ನಮ್ಮನೆ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ಕೊಳ್ಳೋಣ ಅನ್ನೋ ಮೈಂಡ್ ಸೆಟ್ಟೇ ಇತ್ತಿಲ್ಲ ನಮ್ಮಪ್ಪಂದು.
ಸ್ವಂತ ಬುದ್ಧಿ ಇರಲಿಲ್ಲ
ಸ್ವಂತ ಬುದ್ಧಿ ಅನ್ನೋದೇ ಇತ್ತಿಲ್ಲ. ಅವ್ರ ಅಕ್ಕಂಗೆ ಒಪ್ಸೋದು, ಅವ್ರ ಅಕ್ಕನ ಮಕ್ಳಿಗೆ ಒಪ್ಸೋದು, ಇದೇ ನಮ್ಮಪ್ಪನ ಬುದ್ಧಿ. ಆವಾಗ ಹೋಗಿ ಕರ್ಕೊಂಬಂದರು. ನಮ್ಮ ಅಪ್ಪರ ಅಕ್ಕ ಮತ್ತು ಅಕ್ಕನ ಮಗ ಬಂದು ನಮ್ಮ ಅಕ್ಕ ಬಾಯಿಗೆ ಬಂದಂಗೆ ಅವರು ನನ್ನ ಬಾಯಿಗೆ ಬಂದಂಗೆ ಮಾತಾಡ್ತಾಯಿದ್ರು, ಅದಕ್ಕೆ ನಮ್ಮ ಅಕ್ಕ ಅವರು ನನ್ನ ಬಾಯಿಗೆ ಬಂದಂಗೆ ಮಾತಾಡ್ತಾಯಿದ್ರು, ಅದಕ್ಕೆ ನಮ್ಮ ಅಕ್ಕನೂ ಮಾತಾಡೋದು. ನನ್ನ ತಂಗಿ ಏನು ತಪ್ಪು ಮಾಡೋಳೆ, ತಪ್ಪು ಮಾಡೋಳೆ, ಯಾರು ತಪ್ಪು ಮಾಡಲ್ಲ, ನೀವು ಒಂಥರ ತಪ್ಪು ಮಾಡಿದರೆ ಅವಳೊಂಥರ ತಪ್ಪು ಮಾಡೋಳೆ, ಯಾರ ಮನೆ ಹಾಳು ಮಾಡಿಲ್ಲ ಹಂಗೆ ಹಿಂಗೆ ಅಂತ ನನಗೆ ಸಪೋರ್ಟಾಗಿ ನಿಂತ್ಕೊಂಡು ನಾನು ಎಷ್ಟೇ ಸಮಾಧಾನ ಮಾಡಿದ್ರು ನಾನು ಹೊರಟೋಗ್ತೀನಿ, ಸುಮ್ಮನೆ ಇರಿ, ನೀವು ಜಗಳ ಆಡಬೇಡಿ ಅಂತ ಎಲ್ಲ ಅಳ್ತಾಯಿದ್ದೆ. ನೀನು ಯಾಕೆ ಹೋಗ್ತೀಯ, ನೀನು ಯಾಕೆ ಹೋಗಬೇಕು, ಇವ್ರಿಗೆಲ್ಲ ಹೆದ್ರ್ಕೊಂಡು ಹೋಗ್ಬೇಕಾ ನೀನು, ಅಚ್ಚುಕಟ್ಟಾಗಿರಿ,
ಅವ್ರಿಗೆ, ಇವ್ರಿಗೆಲ್ಲ ಎದ್ರಕೊಂಡು ಹೋಗ್ಬೇಕಾ ಮಮ್ಮಿ? ಅವಳು ಇರೋ ಗಂಟ ಅಚ್ಚುಕಟ್ಟಾಗಿ ಮಾಡಿಕ್ಕು ಮಾಡೋಕು ನೋಡ್ಕೊಳ್ಳ, ಏನು ಬಂದರೆ ಏನಾರು ಒಂಚೂರು ಪ್ರಾಬ್ಲಮ್ ಆದ್ರೆ ನನಗೆ ಫೋನ್ ಮಾಡಿ,
ಹಾಂ ಹಾಂ ನೋಡ್ಕೊಳ್ಳ ನನಗೆ ಫೋನ್ ಮಾಡು ಅಂದರೆ ಸ್ಕೂಟಿ ಇತ್ತು ಅವಳ ಹತ್ರ, ಫೋನ್ ಮಾಡು ನಾನು ಬರ್ತೀನಿ, ಎಲ್ಲ ಯಾರು ಮಾಡಲ್ವ ತಪ್ಪ, ನಿನ್ನ ಮನೆಗೆ ನೀನು ನಿಮ್ಮ ಅಪ್ಪನ ಮನೆಗೆ ನೀನು ಬಂದಿದ್ಯಾ, ನೀನು ಯಾಕೆ ಹೆದರ್ಕೋಬೇಕು ಅಂತ ನನಗೂ ಧೈರ್ಯ ಕೊಟ್ಟಳು. ಒಂದು ಹೊಲಕ್ಕೆ ಹೋಯ್ತೀಯ ಅಂದ್ಲು.
ಯಾಕೆ ಅಳಕ್ಕೆ ಹೋಯ್ತೀಯಾ ಅಂದ್ಲು.
ಅದಾದಮೇಲೆ ಅಪ್ಪ 2 ದಿವಸ ಮನೆಗೆ ಬರಲಿಲ್ಲ. ಇವಳನ್ನ ಕರ್ಕೊಂಬಂದವರಲ್ಲ ಅಂದ್ಬಿಟ್ಟು ಹೋಗಿ ಅವ್ರ ಅಕ್ಕನ ಮನೇಲೇ ಉಳ್ಕೊಂಡ್ರೋ ಇಲ್ಲ ಏನೋ ಗೊತ್ತಿಲ್ಲ, ನಾವು ಅಪ್ಪನ ಕೇಳೋಕೆ ಹೋಗ್ಲಿಲ್ಲ, ಎಲ್ಲೋಗಿದೆ. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಪ್ಪಂದು. ನಾನು ಹೋಗ್ತೀನಿ ನಾನು ಹೋಗ್ತೀನಿ ನಾನು ಹೋಗ್ತೀನಿ, ನಾನು ಹೇಳಿದೆ ನಾನು ಹೋಗ್ತೀನಿ ನಾನು ಇರಲ್ಲ ಅಂದರು. ನಮ್ಮಮ್ಮ ಮತ್ತು ನಮ್ಮ ಅಕ್ಕ ರಿಕ್ವೆಸ್ಟ್ ಮಾಡಿ ಉಳಿಸ್ಕೊಂಡ್ರು. ಇದೇ ಆಗಿ ನೀನು ಹೊರಟೋದ್ರೆ ಮತ್ತೆ ಬರೋಕ್ಕಾಗಲ್ಲ, ಇದೇ ಆಗಿ ಹೋಗೋ ಬರೋ ಥರ ಇರು ನೀನು ಅಂದ್ಬಿಟ್ಟು ಉಳಿಸ್ಕೊಂಡ್ರು. ಅದಾದಮೇಲೆ 2 ದಿವಸ ಬಿಟ್ಕೊಂಡು ಅಪ್ಪ ಬಂದರು. ಅಕ್ಕ ನಾನು ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ದು. ಅಪ್ಪ ಬಂದ್ಬಿಟ್ಟು ನನ್ನ ಸಪೋರ್ಟಿಗೆ ಮಾತಾಡಿದ್ರು. ನಮ್ಮ ಅಪ್ಪನ ಮೇನ್ ಸೆಟ್ಟೇ ಹಂಗೆ.
ನಮ್ಮಪ್ಪ ಡ್ರಿಂಕ್ಸ್ ಮಾಡಿ ಫುಲ್ಲು ಹೆವಿ ಡ್ರಿಂಕ್ಸು ನಮ್ಮಪ್ಪ. ನಮ್ಮಪ್ಪಂಗೆ ಅನಿಸೈತೆ, ಅಯ್ಯೋ ನಾನು ಇಷ್ಟೆಲ್ಲ ಆಡಬಾರ್ದಾಗಿತ್ತು, ಏನೋ ಬಂದ್ಬಿಟ್ಟವಳೆ ಅನ್ನೋದು ನಮ್ಮಪ್ಪಂಗೆ ಆ ಥರ ಬೇಜಾರಾಗ್ಬಿಟ್ಟೈತೆ. ಆವಾಗ ಅಪ್ಪನೂ ಚೆನ್ನಾದರು. ಆಮೇಲೆ ಕರ್ಕೊಂಬಂದು ಒಂದು ವಾರ ಇದ್ದೆ ಊರಲ್ಲಿ. ಅದಾದಮೇಲೆ ಕರ್ಕೊಂಬಂದು ಬಿಟ್ಟರು. ಅಮ್ಮನ ಕರ್ಕೊಂಬಂದು ಮತ್ತೆ 15 ದಿವಸ ಇಲ್ಲ, ಒಂದು ವಾರ ಇದ್ದೆ.
15 ದಿವಸ ಇದ್ಲು. 15 ದಿವಸ ಇದ್ಲು.
ಇಲ್ಲಮ್ಮ, 15 ದಿವಸ ಇದ್ನಂತೆ.
15 ದಿವಸ ಇದ್ಬಿಟ್ಟು ಕರೆಕ್ಟಾಗಿ 15 ದಿವ್ಸಕ್ಕೆ ಹೊರಟ್ಲು.
ನನಗೂ ಅಷ್ಟು ಚೆನ್ನಾಗಿ ನೆನಪಿಲ್ಲ, ನನ್ನ ಮಗಳಿಗೆಲ್ಲ 8 ವರ್ಷ, ಇನ್ನೆಲ್ಲಿ ನೆನಪಿರುತ್ತೆ.
ಹ್ಞೂ, 15 ದಿವಸ ಇದ್ದು 15 ದಿವಸ ಕರೆಕ್ಟಾಗಿ 15.
ಕರೆಕ್ಟಾಗಿ ನಮ್ಮಮ್ಮ ಮಾತ್ರ ಅಕ್ಕ ಏನು ಬರಲಿಲ್ಲ, ಅಮ್ಮ ಮಾತ್ರ ಕರ್ಕೊಂಬಂದುಬಿಟ್ರು.
ಹ್ಞೂ.
ಅದಾದಮೇಲೆ ವರಲಕ್ಷ್ಮಿ ಹಬ್ಬಕ್ಕೆ ನಮ್ಮಪ್ಪ ನಮ್ಮಮ್ಮಂಗೆ ಹೇಳಿದ್ರಂತೆ, ಕರಿ ಅವಳನ್ನ ಫೋನ್ ಮಾಡಿ, ಅಷ್ಟು ಬೇಜಾರು ಮಾಡಿ ಕಳಿಸಿದ್ದೀನಿ ನಾನು, ಇನ್ನೆಲ್ಲಿ ಹೋಗ್ತಾಳೆ ಅವಳು ಅಂದ್ಬಿಟ್ಟು ನಮ್ಮಪ್ಪನೇ ಕರೆದ್ರು. ನಿಜವಾಗ್ಲೂ ಇದೆಲ್ಲ ಆಗೈತೆ ಅನ್ನೋದೇ ಅನ್ನಿಸ್ಲಿಲ್ಲ. ಅಷ್ಟು ಚೆನ್ನಾಗಿದ್ದೋ ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲ ನಮ್ಮ ಫ್ಯಾಮಿಲಿ ಅಷ್ಟು ಚೆನ್ನಾದೋ. ಅದಾದಮೇಲೆ ಎಲ್ಲ ಹೋಯ್ತಾ ಬರ್ತಾ ಇದ್ದೋ. ನಿಜವಾಗ್ಲೂ ನಮ್ಮಪ್ಪ ಅಮ್ಮನ್ನ ನನಗೆ ಮತ್ತೆ ತಂದುಕೊಟ್ಟಿದ್ದೆ ನನ್ನ ಮಗಳು. ನನ್ನ ಮಗಳನ್ನ ನೋಡಿ ನಮ್ಮಪ್ಪ ಅಮ್ಮ ಕರಗಿ ಮತ್ತೆ ಬಂದರು. ಅವ್ರ ಮನಸ್ಸು ಒಳ್ಳೇದಾಗಿದ್ದಕ್ಕೆ ಬಂದರು. ಕೆಲವು ಜನ ಅದನ್ನೇ ಇಟ್ಕೊಂಡು ಸಾಧಿಸ್ತಾರೆ. ನನಗೂ ಯಾರೋ ಕಮೆಂಟ್ ಮಾಡಿದ್ದಾರೆ, ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಸಿಸ್ಟರ್, ನಮ್ಮ ಅಪ್ಪ ಅಮ್ಮ ಬಂದಿಲ್ಲ ಅಂತ. ಏನೇ ಕೇಳೋದು, ನಾನು ತಪ್ಪು ಮಾಡಿದ್ದೀನಿ, ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಏಜ್ ಆ ಥರ ಇರುತ್ತೆ, ನೀವು ಆ ಏಜ್ ಮೀರಿ ಬಂದಿರ್ತೀರ, ಯೋಚನೆ ಮಾಡಿ ಆ ಮಕ್ಕಳನ್ನ ಕಳ್ಕೊಬೇಡಿ. ತಪ್ಪು ಮಾಡೋರೇ ಇಲ್ಲ ಅಂತಲ್ಲ, ಕ್ಷಮಿಸಿ ಮಕ್ಕಳನ್ನ ನೋಡಿ ನೋಡಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಅಪ್ಪ ಅಮ್ಮ ಒಳ್ಳೆಯವರಾಗಿರೋದಕ್ಕೆ ಮತ್ತೆ ಬಂದರು, ಎಲ್ಲ ಇವಾಗಲೂ ಚೆನ್ನಾಗಿದ್ದೀವಿ. ಆದರೆ ಏನಪ್ಪ ಅಂದರೆ ನಮ್ಮಪ್ಪ ಇಲ್ಲ, ಒಂದು 5 ವರ್ಷ ಆಯಿತು ತೀರೋಗಿ. ಅದೊಂದು ನೋವು ಬಿಟ್ಟರೆ ನಾವೆಲ್ಲ ಇನ್ನೂ ಖುಷಿಯಾಗಿದ್ದೀವಿ. ನಿಜವಾಗ್ಲೂ ನಮ್ಮಪ್ಪನ ಕಳ್ಕೊಂಡು ನಾವು ಅರ್ಧ ಪ್ರಪಂಚನೇ ಕಳ್ಕೊಂಡು, ನಮ್ಮ ಅಕ್ಕ ಆಗಲಿ ನಾನಾಗಲಿ ನಮ್ಮಮ್ಮ ಆಗಲಿ ಅಷ್ಟು ನೋವು ಯಾವಾಗಲೂ ತಿಂದಿದ್ದಿಲ್ಲ. ನಮ್ಮಪ್ಪ ತುಂಬ ಅಯ್ಯೋ ಅನಿಸಿದ್ದಾರೆ, ನಮ್ಮಮ್ಮನಾಗಲಿ ನಮ್ಮನ್ನೇ ಆಗಲಿ ಒಂದು ಮಾತು ಬೈಯೋದು ಅನ್ನೋದು ಆಡೋದು ಎಲ್ಲ ಅಂದಿದ್ದಾರೆ. ಆದ್ರೂ ನಮ್ಮಪ್ಪನ ಕಳ್ಕೊಳ್ಳೋಕೆ ನಮ್ಗೆ ಇಷ್ಟ ಇರ್ತಿಲ್ಲ. ಆದರೆ ದೇವ್ರಿಗೆ ಏನು ಅಂತ ಗೊತ್ತಿಲ್ಲ, ನಮ್ಮಪ್ಪ ತೀರೋದ್ರು. ಅದಾದಮೇಲೆ ಎಲ್ಲ ಚೆನ್ನಾದು. ನಮ್ಮಮ್ಮ ಜಾಸ್ತಿ ಮಾತಾಡಲಿಲ್ಲ, ನಾನೇ ಜಾಸ್ತಿ ಮಾತಾಡಿದೆ. ಹೇಳು.
ಇನ್ನೇನು ಮಾತಾಡೋಣ, ಎಲ್ಲ ನೀನೇ ಹೇಳ್ದಲ್ಲ, ನಡೆದಿದ್ದೆಲ್ಲ ಅದೆಲ್ಲ ನಿಜ ಎಲ್ಲ ಹೇಳ್ದಲ್ಲ.
ಹಾಂ, ಅಂದರೆ ಹೇಳು, ಇವಾಗಲೂ ಬೇಜಾರೈತಾ ನಿನಗೆ?
ಇನ್ನೇ ಬೇಜಾರು ಮಾಡ್ಕೊಂಡ್ರೆ ಏನೂ ಇಲ್ಲ. ಎರಡು ಮಕ್ಕಳವೇ, ದೇವ್ರು ಕೊಟ್ಟಿರೋ ಎರಡು ಮಕ್ಕಳ.
ಹಾಂ, ಕೆಲವು ಜನ ಕಳಿಸಿದ್ರೆ ನೀವು ಬದುಕೋಕ್ಕೆ ಯೋಗ್ಯತೆ ಇಲ್ಲ, ನೀವು ಏನಾದರೂ ಮಾಡ್ಕೊಳ್ಳಿ ಹಂಗೆ ಹಿಂಗೆ ಅಂತ ಕಮೆಂಟ್ ಮಾಡಿದರು. ಅದ್ರ ಬಗ್ಗೆ ಏನು ಹೇಳ್ತೀಯ?
ಯಾರು ಏಕೆ ಏನು ಮಾಡ್ಕೋಬೇಕು, ಯಾಕೆ ಮಾಡ್ಕೊಳಕ್ಕೆ ಹೋಗ್ಬೇಕು, ಅವೆಲ್ಲ ಹಣೆ ಬರ ಇತ್ತು ಆಯಿತು.
ಹಾಂ,
ಹಣೆ ಅವ್ರವ್ರ ಹಣೆಯಲ್ಲಿ ಏನೇನು ಆ ವಿಧಿ ಆಟ ಏನೇನು ಆಡಿಸುತ್ತೆ ಅದೆಲ್ಲ ಆಡಬೇಕು ನಾವು. ಆ ವಿಧಿ ಹೆಂಗೆಂಗಿರುತ್ತೆ, ನಮ್ಮ ಮನೇಲಿ ಏನೇನು ಬರ್ದಿರ್ತದೆ ವಿಧಿ, ಅದನ್ನು ಬರ್ದಿರೋದೇ ನಮ್ಮ ಮನೇಲಿ ಆಗೋದು. ನಮ್ಮ ಮನೇಲಿ ಏನು ಬರ್ದಿರುತ್ತೆ ಅದೇ ನಾವು ಆಡೋದು.
ನಮ್ಮನೇಲಿ ಅಪ್ಪ ಏನು ಹೇಳೋದು ನಮ್ಮ ಅದಾದಮೇಲೆ ಒಳ್ಳೆ ಅಳಿಯ ಹಂಗೆ ಹಿಂಗೆ.
ಅನ್ನೋರು ಅನ್ನೋರು ಬಿಡು ಹೋಗಲಿ, ನಾವ್ಯಾಕೆ ಹುಡುಕಿದ್ರು ಅಂತ ಅಳಿಯ ಸಿಗ್ತಿರ್ಲಿಲ್ಲ. ಒಳ್ಳೆ ಅಳಿಯ, ಚೆನ್ನಾಗಿ ನೋಡ್ಕೊಂಡವ್ರು ಅವ್ರು. ನಮ್ಗೆ ಆಗೋದು ಬೇಡ, ನಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡವ್ರ, ಅದು ಮೇನು.
ನಮ್ಮಪ್ಪ ಎಲ್ಲರಿಗೂ ಹೇಳ್ಕೊಂಬಂದೈತೆ, ಬನ್ನಿ ನನ್ನ ಮೊಮ್ಮಗಳು ಹೆಂಗವಳೆ ನೋಡಿ, ನನ್ನ ಅಳಿಯ ನನ್ನ ಮಗಳನ್ನ ಹೆಂಗೆ ಸಾಕವನೆ ನೋಡಿ ಅಂತ ನಮ್ಮಪ್ಪ ಎಲ್ಲರಿಗೂ ಹೇಳೋದಂತೆ.
ಇಲ್ಲಿ ನಮ್ಮೂರವರು ಅಂದರು, ಅವೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡವ್ರೆ, ಬಾಣಂತಿರಿ ಕರ್ಕೊಂಡು ಹೋದ್ನಲ್ಲ ಆಗ ಚೆನ್ನಾಗಿ ನೋಡ್ಕೊಂಡವ್ರೆ, ಚೆನ್ನಾಗಿ ಇಟ್ಕೊಂಡವ್ರೆ, ಒಳ್ಳೆಯವರೇ ಬಿಡು, ಒಳ್ಳೆ ಜನನೇ, ನೋಡಿದ್ರೆ ಗೊತ್ತಾಗುತ್ತೆ ಅಂತ ಜನಗಳು ಅಂದರು.
ಅಂದರು.
ಅವಾಗ ಅದೇ ಕರ್ಕೊಂಡೋದ್ವಲ್ಲ ಸ್ಟಾರ್ಟಿಂಗು, ಅವಾಗೆಲ್ಲ ನೋಡಿದವರೆಲ್ಲ ನನ್ನ ಗಂಡನ್ನೇ ಬೈದರು, ಹೋಗು ಹೋಗಿ ಹೋಗಿ ಏನು ತಪ್ಪು ಮಾಡ್ದಂಗೆ ಯಾರೂ ಇರಲ್ಲ, ಎಂತೆಂಥ ದೊಡ್ಡ ಮಿನಿಸ್ಟ್ರು ಮಕ್ಕಳೆಲ್ಲ ಮಾಡ್ತಾರೆ, ಅದಕ್ಕಿಂತ ಏನು ಮಾಡಿಲ್ಲ, ಎಂತೆಂಥರ ಇದರಲ್ಲೆಲ್ಲ ನಡೀತದೆ ಬಿಡಿ ಅಂತ ಎಲ್ಲ ನಮ್ಮ ವಾರ್ಗಿತಿರು ಭಾವಂದಿರು ಎಲ್ಲ ಹೇಳಿದ್ರು, ಅಕ್ಕಪಕ್ಕದವರೆಲ್ಲ ಹೇಳಿದ್ರು, ನಮ್ಮ ಅಣ್ಣ ತಮ್ಮಂದಿರು ಹೋಗಿ ಪರವಾಗಿಲ್ಲ ಮಗ ಯಾರೂ ಮಾಡಿ ಮಾಡಿ ಮಾಡಿಲ್ಲ ಅಂತ ನನ್ನ ವಾರ್ಗಿತಿರು ಎಲ್ಲ ಸಮಾಧಾನ ಮಾಡಿ ಕಳಿಸಿ ಅಚ್ಚುಕಟ್ಟಾಗಿ ನೋಡ್ಕೊಂಡಿರ. ಇನ್ನು ಎಂಥದೋ ಒಂದು ಮಗ ಹುಟ್ಟೈತಾ ಮಗಿನ ಮೇಲೆ ಹಾಕಿ ನಿಮ್ಮ ಸಿಟ್ಟು, ನಿಮ್ಮ ಕೋಪ, ನಿಮ್ಮ ಒಳ್ಳೆತನ, ನಿಮ್ದು ಏನೇ ಇದ್ರೂ ಅದೊಂದು ಮಗ ಹುಟ್ಟೈತೆ, ಅಚ್ಚುಕಟ್ಟಾಗಿ ಚೆನ್ನಾಗಿ ಮಗು ಐತೆ, ಸಾಕ್ಬಿಟ್ಟು ನಿಮ್ಮ ಮನೇಲಿ ಏನೈತೆ ಅದನ್ನು ಇಟ್ಬಿಟ್ಟು ಇರೋ ಗಂಟೆ ಚೆನ್ನಾಗಿ ನೋಡ್ಕೊಂಡು ಕಳಿಸಿ ಅಂತ ನಮ್ಮ ಮಾರ್ಗಿತೀರು ನಮ್ಮ ಬಾವ್ದಿರೆಲ್ಲ ಹೇಳೋದು.
ಇಷ್ಟೇ, ಹಿಂಗೆ ನಾವು ಒಂದಾಗಿದ್ದು. ಈ ವಿಡಿಯೋ ಮಾಡೋಣ ಅಂತ ತುಂಬ ದಿವಸದಿಂದ ಅನ್ಕೋತಿದ್ದೆ, ಅಮ್ಮ ಬರಲಿ ಅಂತ ಕಾಯ್ತಿದ್ದೆ ಆಗಲೇ ಹೇಳ್ದಂಗೆ. ಇಷ್ಟೇ ಈ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವ್ಯೂಸ್ ಬರುತ್ತೆ, ಬರಲ್ಲ ಅಂತ ಇಲ್ಲ, ವ್ಯೂಸ್ ಬಂದಷ್ಟು ನನಗೆ ಸಬ್ಸ್ಕ್ರೈಬರ್ ಆಗ್ತಾಯಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಅಷ್ಟೇ ನಾನು ಹೇಳೋದು. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.